ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ರೋಗೋದ್ರೇಕಕ್ಕೆ ಸಂಬಂಧಿಸಿದಂತೆ ಪಶುಪಾಲಕರು ಅನುಸರಿಸಬೇಕಾದ ಕ್ರಮಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತನಾಡ್ತಾ ಇದ್ದೇವೆ. ಅನೇಕ ಸಂದರ್ಭಗಳಲ್ಲಿ ಕೆಲವೊಂದು ರೋಗಗಳು ನಮ್ಮ ಪಶುಗಳು ಏನಿದ್ದಾವೋ ಅವುಗಳನ್ನು ಹೆಚ್ಚು ಬಾಧಿಸುತ್ತೆ. ಇದರ ಬಾಧೆ ಹೆಚ್ಚಾದಂತೆಲ್ಲ ನಾವು ಅದನ್ನು ರೋಗೋದ್ರೇಕ ಅಂತ ಹೇಳಿ ಕರಿತೇವೆ. ಇಂತಹ ಸಂದರ್ಭಗಳಲ್ಲಿ ಪಶುಪಾಲಕರು ಅಥವಾ ಹೈನುಗಾರರು ಏನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು, ಏನೆಲ್ಲ ಕ್ರಮಗಳನ್ನು ಅನುಸರಿಸುವ ಮೂಲಕ ತಮ್ಮ ಪಶುಗಳಿಗೆ ಯಾವುದೇ ಅಪಾಯ ಆಗದ ಹಾಗೆ ಸುರಕ್ಷಿತವಾಗಿ ನೋಡಿಕೊಳ್ಳಬಹುದು ಅನ್ನುವಂತಹ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನು ಮಾಡ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ಎಸ್ ಪಿ ಸತೀಶ್ ಅವರು. ಸತೀಶ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ರೋಗೋದ್ರೇಕ ಅನ್ನುವಂಥದ್ದು ಸಾಮಾನ್ಯವಾಗಿ ಮನುಷ್ಯರಲ್ಲೂ ಕೂಡ ಇರುತ್ತೆ ಮತ್ತೆ ಪಶುಗಳಲ್ಲೂ ಕೂಡ ಇರುತ್ತೆ.
ಹೌದು ಹೌದು ಹೌದು.
ಈ ವೈಜ್ಞಾನಿಕ ಭಾಷೆಯಲ್ಲಿ ಅಥವಾ ವೈದ್ಯಕೀಯ ಭಾಷೆಯಲ್ಲಿ ರೋಗೋದ್ರೇಕ ಅನ್ನುವಂಥದ್ದನ್ನ ಏನಂತ ನೀವು ಬಣ್ಣಿಸ್ತೀರಿ?
ಮಾನ್ಯ ರೈತ ಬಾಂಧವರೇ, ರೋಗೋದ್ರೇಕ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಎಲ್ಲೆಲ್ಲಿ ಜೀವಿಗಳಿರ್ತವೋ ಅಲ್ಲೆಲ್ಲ ರೋಗೋದ್ರೇಕ ಅಂತಕ್ಕಂಥ ಪದಗಳನ್ನು ನಾವು ಸರ್ವೇ ಸಾಮಾನ್ಯವಾಗಿ ಇತ್ತೀಚೆಗೆ ಕೇಳ್ತಾನೆ ಇರ್ತೇವೆ.
ಹೌದು.
ಯಾವಾಗ ಪಶುಪಾಲನೆ ಅಂತಕ್ಕಂಥದ್ದು ಶುರುವಾಯಿತೋ, ಯಾವಾಗ ಜೀವಿಗಳು ಅಂತಕ್ಕಂಥದ್ದು ಉಗಮವಾಯಿತೋ, ಅವಾಗಿಂದಲೂ ಸಹ ನಾವು ರೋಗೋದ್ರೇಕದ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ನೋಡ್ತಾ ಇದ್ದೀವಿ.
ಹ್ಮ್.
ಮೊದಲನೇದಾಗಿ ಈ ರೋಗೋದ್ರೇಕ ಅಂದ್ರೆ ಏನು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಳೋಣ.
ಹಾಂ.
ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಪ್ರಾಣಿಗಳಲ್ಲಿ, ನಾನು ಸಾಮಾನ್ಯವಾಗಿ ಪಶುಪಾಲನೆ ಬಗ್ಗೆ ಹೆಚ್ಚಿನ ಗಮನ ಕೊಡ್ತೇನೆ.
ಹಾಂ.
ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಪ್ರಾಣಿಗಳಲ್ಲಿ ಇದ್ದಕ್ಕಿದ್ದಂತೆ ಒಂದು ರೋಗವು ಉಲ್ಬಣಗೊಂಡ್ಬಿಟ್ಟು ಹೆಚ್ಚಿನ ಸಂಖ್ಯೆಯ ಪ್ರಾಣಿಗಳು ರೋಗಕ್ಕೆ ತುತ್ತಾದರೆ ನಾವು ಅದನ್ನು ರೋಗೋದ್ರೇಕ ಅಂತ ಕರಿತೇವೆ.
ಹ್ಮ್. ಹಾಂ ಹಾಂ.
ಓಕೆ, ಇದನ್ನು ಒಂದು ಆಡು ಭಾಷೆಗೆ ಹೇಳಬೇಕಾದ್ರೆ, ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಪ್ರಾಣಿಗಳು ಹೆಚ್ಚಿನ ಸುಮಾರು ಇಪ್ಪತ್ತು ಮೂವತ್ತು ದನಗಳು ರೋಗಕ್ಕೆ ತುತ್ತಾಗ್ಬಿಟ್ಟು ಒಂದು ಎರಡು ಮೂರು ನಾಲ್ಕು ದನಗಳು ಸಾಯ್ತಾ ಇದ್ವು ಅಂತಂದರೆ ನಾವು ಆ ಪ್ರದೇಶದಲ್ಲಿ ಅದು ರೋಗೋದ್ರೇಕ ಅಂತಕ್ಕಂಥದ್ದನ್ನ ನಾವು ಬಣ್ಣಿಸ್ತೇವೆ,
ಹಾಂ. ಹ್ಮ್. ಹಾಂ. ಹಾಂ ಅಂತ ಅಂದರೆ ಹೆಚ್ಚು ಪ್ರಾಣಿಗಳಿಗೆ ರೋಗ ಅನ್ನುವಂಥದ್ದು ವ್ಯಾಪಿಸ್ತಕ್ಕಂಥದ್ದು, ಅದನ್ನು ರೋಗೋದ್ರೇಕ ಪರಿಸ್ಥಿತಿ ಅಂತ ಹೇಳಿ ನಾವು ಕರಿಬಹುದು.
ವ್ಯಾಪಿಸ್ತಕ್ಕಂಥದ್ದು. ಹೌದು,
ಈ ರೋಗೋದ್ರೇಕಕ್ಕೆ ಸಾಮಾನ್ಯವಾಗಿ ಏನೆಲ್ಲ ಕಾರಣಗಳಿರುತ್ತೆ?
ರೋಗೋದ್ರೇಕಕ್ಕೆ ಪ್ರಮುಖವಾಗಿರ್ತಕ್ಕಂಥ ಒಂದು ಕಾರಣ ಇದೆ. ಒಂದು ಸಮತೋಲನವಾಗಿರ್ತಕ್ಕಂಥ ಒಂದು ಪರಿಸರದಲ್ಲಿ ಜೀವಸಂಕುಲಗಳು ಇರ್ತವೆ, ರೋಗಕಾರಕ ಜೀವಿಗಳಿರ್ತವೆ ಮತ್ತು ಇವೆರಡೂ ಸಹ ವಾಸವಾಗಿರ್ತಕ್ಕಂಥ ಒಂದು ಪರಿಸರ ಇರುತ್ತೆ.
ಹ್ಮ್. ಹ್ಮ್ ಹ್ಮ್.
ಇದನ್ನು ನಾವು ಸೋಂಕುಶಾಸ್ತ್ರದ ತ್ರಿಕೋನ ಅಂತ ಕರಿತೇವೆ.
ಹಾಂ.
ಅಂದರೆ ಇಂಗ್ಲೀಷ್ನಲ್ಲಿ ನಾವು ಇದನ್ನು ಎಪಿಡಿಮಿಯಾಲಜಿಕಲ್ ಟ್ರಯಡ್ ಅಂತ ನಾವು ಕರಿತೇವೆ.
ಹ್ಮ್ ಹ್ಮ್.
ಯಾವುದೋ ಒಂದು ಕಾರಣದಿಂದಾಗಿ ಈ ಮೂರು ಅಂಶಗಳಲ್ಲಿ ಯಾವುದಾದರೂ ಒಂದು ಅಂಶದ ಬದಲಾವಣೆ ಉಂಟಾದರೆ ರೋಗದ ಉಲ್ಬಣತೆ ಹೆಚ್ಚಾಗುತ್ತೆ.
ಹ್ಮ್. ಓಹೋ ಹೋ.
ಅಂದರೆ ಜೀವಸಂಕುಲದ ಅಂದರೆ ಈಗ ದನಗಳಿರ್ಬೋದು, ಕುರಿಗಳಿರ್ಬೋದು, ಮೇಕೆಗಳಿರ್ಬೋದು, ಎಮ್ಮೆಗಳು ಅಥವಾ ಕೋಳಿಗಳು, ರೋಗಕ್ಕೆ ತುತ್ತಾಗುವ ಪ್ರಾಣಿಗಳ ಸಂಖ್ಯೆ ಹೆಚ್ಚಾದರೆ, ಅಂದರೆ ಸಂವೇದನಾಶೀಲ ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆದರೆ, ಇಂಗ್ಲೀಷ್ನಲ್ಲಿ ನಾವು ಸಸೆಪ್ಟೆಬಲ್ ಪಾಪ್ಯುಲೇಷನ್ ಅಂತ ನಾವು ಕರಿತೇವೆ.
ಹ್ಮ್. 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 ಹ್ಮ್.
ಮತ್ತು ಅವುಗಳ ಪೌಷ್ಟಿಕಾಂಶದ ಸ್ಥಿತಿ, ನ್ಯೂಟ್ರಿಷನಲ್ ಸ್ಟೇಟಸ್ ಅಂತೇವೆ.
ಹ್ಮ್. ಹ್ಮ್.
ಮತ್ತು ಆರೋಗ್ಯದ ಸ್ಥಿತಿ, ಆರೋಗ್ಯ ಹೇಗಿರ್ತದೆ ಅಂತಕ್ಕಂಥದ್ದು, ಹಾಗೂ ರೋಗ ನಿರೋಧಕ ಶಕ್ತಿ, ಇದ್ರ ಮೇಲೆ ಹೆಚ್ಚಿನ ಒಂದು ಬದಲಾವಣೆ ಏನಾದ್ರು ಉಂಟಾದರೆ ರೋಗೋದ್ರೇಕ ಉಂಟಾಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್. ಹಾಂ ಹಾಂ.
ಅದೇ ರೀತಿ ಪರಿಸರದಲ್ಲಿ ಏನಾದ್ರು ಬದಲಾವಣೆ ಉಂಟಾದರೆ, ಅಂದರೆ ಗಾಳಿ, ಬೆಳಕು, ವಾತಾವರಣದ ಉಷ್ಣತೆ, ಸೊ ಪ್ರಾಣಿಗಳಲ್ಲಿ ವಾಸಿಸ್ತಕ್ಕಂಥ ಕೊಟ್ಟಿಗೆಗಳ ಬದಲಾವಣೆ, ಮಳೆ ಹಾಗೂ ಬರಗಾಲ, ತೀವ್ರವಾಗಿರ್ತಕ್ಕಂಥ ಯಾವುದೇ ಪರಿಸರದ ಬದಲಾವಣೆ ಉಂಟಾದರೆ ಇದು ಪ್ರಾಣಿಗಳ ಮೇಲೆ ಒತ್ತಡವನ್ನು ಉಂಟು ಮಾಡಿಬಿಟ್ಟು ರೋಗಕಾರಕ ಜೀವಿಗಳ ಸಂಖ್ಯೆ ಸಹ ಉಲ್ಬಣಗೊಂಡ್ಬಿಟ್ಟು ಹಾಗೂ ಜೀವಿಗಳ ಬದುಕುಳಿಯುವಿಕೆ ಪ್ರಮಾಣ ಸಹ ಜಾಸ್ತಿ ಆಗಿರುತ್ತೆ ಈ ಸಮಯದಲ್ಲಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಸೊ ಈ ಕಾರಣದಿಂದ ರೋಗೋದ್ರೇಕ ಉಂಟಾಗುತ್ತೆ.
ಹ್ಮ್.
ಅದೇ ಥರ ಒಂದು ರೋಗಕಾರಕ ಜೀವಿಯ ಸಾಂಕ್ರಾಮಿಕತೆ, ಅಂದರೆ ನಾವು ಅದು ಇನ್ಫೆಕ್ಟಿವಿಟಿ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೇವೆ, ಮತ್ತು ರೋಗಕಾರಕತೆ ಅಂದರೆ ಪ್ಯಾಥೋಜೆನಿಸಿಟಿ ಅಂತ ಹೇಳ್ತೇವೆ.
ಹ್ಮ್. ಹ್ಮ್.
ಪರಿಸರದಲ್ಲಿ ಅದರ ಸ್ಥಿರತೆ, ಸ್ಟೆಬಿಲಿಟಿ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೇವೆ.
ಹ್ಮ್.
ಮತ್ತು ಪ್ರತಿಜನಕ ಸ್ಥಿರತೆ ಅಂತ ನಾವು ಒಂದು ಅಂಶ ಬರುತ್ತೆ, ಅಂದರೆ ಆ್ಯಂಟಿಜೆನಿಕ್ ಸ್ಟೆಬಿಲಿಟಿ ಅಂತ ನಾವು ವೈಜ್ಞಾನಿಕವಾಗಿ ನಾವು ಹೇಳ್ತೇವೆ.
ಹ್ಮ್. ಹ್ಮ್ ಹ್ಮ್.
ಪರಿಸರದಲ್ಲಿ ಇವು ಹಾಗೂ ಜೀವಿಗಳ ದೇಹದಲ್ಲಿ ಅದರ ಬದುಕುಳಿಕೆಯ ಪ್ರಮಾಣ, ಸರ್ವೈವಲ್ ಟೈಮಿಂಗ್, ಇವೆಲ್ಲದೂ ಸಹ ಮೇಲೆ ನಿರ್ಧಾರವಾಗಿರುತ್ತೆ.
ಹಾಂ. ಹ್ಮ್.
ಸೊ ಇವುಗಳಲ್ಲಿ ಏನಾದರೂ ವ್ಯತ್ಯಾಸಗಳು ಕಂಡು ಬಂದಾಗ ನಾವು ರೋಗೋದ್ರೇಕ ಉಂಟಾಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಆಗಿರುತ್ತೆ. ಇದು ಸರ್ವೇ ಸಾಮಾನ್ಯವಾಗಿ ನಾವು ಹೇಳ್ತಕ್ಕಂಥದ್ದು.
ಹಾಂ ಹಾಂ ಹಾಂ. ಯಾವ್ಯಾವ ಸಂದರ್ಭಗಳಲ್ಲಿ ರೋಗೋದ್ರೇಕ ಅಂತಕ್ಕಂಥದ್ದು ಉಂಟಾಗುತ್ತೆ?
ನಾನು ಆಗಲೇ ಹೇಳಿದೆ, ಈಗ ರೋಗಶಾಸ್ತ್ರದ ತ್ರಿಕೋಣ ಅಂತ ಒಂದು ಹೇಳಿದೆ, ಸಾಮಾನ್ಯವಾಗಿ ಹೇಳ್ತಕ್ಕಂಥ ಒಂದು ಪದ.
ಹೌದು. ಹ್ಮ್.
ವಾತಾವರಣದಲ್ಲಿ ಪರಿಸ್ಥಿತಿಗಳು ರೋಗಕಾರಕ ಜೀವಿಗಳು ಬದುಕುಳಿಕೆ ಸಹಾಯಕವಾದರೆ, ಉದಾಹರಣೆಗೆ ಸೋಂಕನ್ನು ಉಂಟು ಮಾಡೋ ಸಾಮರ್ಥ್ಯ ಹೆಚ್ಚಾದರೆ, ಈಗ ಉದಾಹರಣೆಗೆ ಹೇಳಬೇಕು ಅಂದರೆ ಚಳಿಗಾಲ ಅಂತ ಹೇಳ್ತೇವೆ.
ಹ್ಮ್ ಹ್ಮ್. ಹ್ಮ್. ಹಾಂ.
ಚಳಿಗಾಲದಲ್ಲಿ ವೈರಾಣುಗಳು ಜಾಸ್ತಿ ಕಾಲ ಬದುಕಿರ್ತವೆ.
ಹೌದು.
ಸೊ ಈ ಸಂದರ್ಭದಲ್ಲಿ ಏನಾದರೂ ಸಂವೇದನಾಶೀಲ ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಇತ್ತು ಅಂತಂದರೆ ಈಗ ನಾವು ರೋಗೋದ್ರೇಕವನ್ನು ನಾವು ಕಂಡು ಬರ್ತೇವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಉದಾಹರಣೆಗೆ ಚಳಿಗಾಲದಲ್ಲಿ ಕಾಲುಬಾಯಿ ಜ್ವರದ ತೀವ್ರತೆ ಜಾಸ್ತಿ ಆಗಿಬಿಟ್ಟು ರೋಗೋದ್ರೇಕ ಉಂಟಾಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್.
ಈಗ ಮತ್ತೊಂದು ಪಾಯಿಂಟ್ ಹೇಳಬೇಕು, ಮತ್ತೊಂದು ವಿಷಯ ಹೇಳಬೇಕು ಅಂತಂದರೆ, ಈಗ ಬೇಸಿಗೆ ಕಾಲ ಮುಗಿದ್ಬಿಟ್ಟು ಮಳೆಗಾಲ ಶುರುವಾಗುತ್ತೆ.
ಹ್ಮ್.
ಮಳೆಗಾಲ ಶುರುವಾದಾಗ ಏನಾಗುತ್ತೆ, ಕುಲಿಕಾಡ್ ನೊಣಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಓಹೋ.
ಈ ಕುಲಿಕಾಡ್ ನೊಣಗಳ ಸಂಖ್ಯೆ ಜಾಸ್ತಿ ಆದಾಗ ಏನಾಗುತ್ತಪ್ಪ ಅಂದರೆ, ಈಗ ಕುರಿಗಳಲ್ಲಿ ನೀಲಿನಾಲಿಗೆ ರೋಗದ ಒಂದು ರೋಗೋದ್ರೇಕ ಉಂಟಾಗುತ್ತೆ.
ಹ್ಮ್.
ಸೊ ಈ ರೀತಿಯಾಗಿ ವಾತಾವರಣದಲ್ಲಿ ಬದಲಾವಣೆಗಳು ಉಂಟಾದಾಗ ರೋಗದ್ರೇಕ ಬರ್ತಕ್ಕಂಥದ್ದು ಒಂದು ಸಹಜ.
ಹ್ಮ್. ಹಾಂ ಹಾಂ.
ಎರಡನೇ ಅಂಶ ಏನಪ್ಪ ಅಂತಂದರೆ, ರೋಗಕಾರಕ ಜೀವಿಗಳ ರೋಗಕಾರಕ ಶಕ್ತಿಯ ಬಲವರ್ಧನೆಯಿಂದಲೂ ಸಹ ಉಂಟಾಗ್ತದೆ.
ಹಾಂ.
ಈ ರೋಗಕಾರಕ ಜೀವಿಗಳು ರೂಪಾಂತರಕ್ಕೆ ಒಳಗಾಗ್ತದೆ.
ಹಾಂ.
ಪ್ರಾಣಿಗಳ ಪ್ರತಿರೋಧಕ ಶಕ್ತಿಯನ್ನು ಸಹ ಮೀರಿಬಿಟ್ಟು ರೋಗವನ್ನು ಉಂಟು ಮಾಡ್ತಕ್ಕಂಥ ಒಂದು ಶಕ್ತಿ ರೋಗಕಾರಕ ಜೀವಿಗಳಿಗೆ ಬಂದ್ಬಿಡುತ್ತೆ. ಸೊ ಇದರಿಂದಲೂ ಸಹ ರೋಗೋದ್ರೇಕನೂ ಉಂಟಾಗುತ್ತೆ.
ಹಾಂ ಹಾಂ.
ಉದಾಹರಣೆಗೆ ನಾವು ನೋಡಿದ್ದೀವಿ, ಈಗ ಅಲ್ಲೆಲ್ಲ ಕೇಳ್ತಾ ಇದ್ದೀವಿ, ಕೋವಿಡ್ ಹತ್ತೊಂಬತ್ತರ ಬಗ್ಗೆ ನಾವು ಬಹಳಷ್ಟು ವಿಷಯ ತಿಳ್ಕೊಂಡಿದ್ದೀವಿ.
ಹೌದು. ಹೌದು ಹೌದು. ಹಾಂ.
ಪ್ರತಿ ಸಲ ಕೋವಿಡ್ ಎಷ್ಟೇ ನಿಯಂತ್ರಣ ಮಾಡಿದ್ರೆ ಹೊಸ ಹೊಸ ತಳಿ, ಹೊಸ ಹೊಸ ರೂಪಾಂತರಗಳು ಬರ್ತಾ ಇರ್ತದೆ, ಕೋವಿಡ್ ರೋಗೋದ್ರೇಕ ಉಂಟಾಗ್ತಾನೆ ಇರುತ್ತೆ. ಇದು ರೂಪಾಂತರ ತಳಿಗಳಿಂದ ಆಗ್ತಕ್ಕಂಥ ಒಂದು ರೋಗೋದ್ರೇಕ.
ಹೌದು. ಹಾಂ ಹಾಂ.
ಮತ್ತೊಂದು, ಆರೋಗ್ಯವಂತ ರಾಸುಗಳು ಸೋಂಕುಳ್ಳ ಪ್ರಾಣಿಗಳ ಸಂಪರ್ಕಕ್ಕೆ ಬಂದಾಗ, ಇದು ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶ, ನಮ್ಮ ರೈತರು ಗಮನಿಸಲೇಬೇಕಾಗಿರ್ತಕ್ಕಂಥ ಒಂದು ವಿಷಯ. ಉದಾಹರಣೆಗೆ ಒಂದು ಹಸುವನ್ನು ಒಂದು ಸೋಂಕಿತ ಪ್ರದೇಶದಿಂದ ರೋಗಮುಕ್ತ ಹಳ್ಳಿಗೆ ನಾವು ತರ್ತೇವೆ, ಮಾರಾಟ ಮಾಡಿಬಿಟ್ಟು ಕೊಂಡ್ಕೊಂಬರ್ತೇವೆ ಅಂತ ಹೇಳೋಣ. ಆ ಸೋಂಕುಳ್ಳ ಹಸುವು ಮೊದಲ ಬಾರಿಗೆ ಅನಾರೋಗ್ಯದ ಯಾವುದೇ ಲಕ್ಷಣಗಳನ್ನು ತೋರಿಸಲ್ಲ. ಸೋಂಕುಳ್ಳ ಪ್ರಾಣಿ ತಂದಾಗ ಅನಾರೋಗ್ಯದ ಯಾವುದೇ ಲಕ್ಷಣಗಳನ್ನ ತೋರಿಸಲ್ಲ ಇಲ್ಲಿ ತಂದ ನಂತರ ಸುಮಾರದಲ್ಲಿ ವಾತಾವರಣದಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆಗಳಿಂದ ಇದ್ದಕ್ಕಿದ್ದಂಗೆ ರೋಗದ ಉಲ್ಬಣ ಆ ಪ್ರಾಣಿಗಳಲ್ಲಿ, ಕೊಂಡು ತಂದಕ್ಕಂಥ ಪ್ರಾಣಿಗಳಲ್ಲಿ ಜಾಸ್ತಿ ಆಗುತ್ತೆ.
ತೋರಿಸಲ್ಲ.
ಸೊ ಇದು ಈ ಥರ ರೋಗ ಉಲ್ಬಣಗೊಂಡ್ಬಿಟ್ಟು ಬೇರೆ ಪ್ರಾಣಿಗಳು ಸಹ ರೋಗ ಹರಡ್ಬಿಟ್ಟು ರೋಗೋದ್ರೇಕ ಉಂಟಾಗುತ್ತೆ. ಸೊ ಈ ಥರದ ಪ್ರಾಣಿಗಳು ಯಾವುದೇ ಕಾರಣಕ್ಕೂ ತರುವಾಗ ನಾವು ರೈತರು ಸ್ವಲ್ಪ ಗಮನ ಹರಿಸಬೇಕು. ಸೊ ಇದರಲ್ಲಿ ಎರಡು ರೀತಿಯ ಒಂದು ಪ್ರಾಣಿಗಳನ್ನು ನಾವು ನೋಡ್ತೇವೆ. ಒಂದನ್ನು ನಾವು ಇನ್ಕ್ಯುಬೇಟ್ರಿ ವಾಹಕಗಳು ಅಂತ ಕರಿತೇವೆ, ಇನ್ನೊಂದು ರೀತಿಯ ಪ್ರಾಣಿಗಳನ್ನು ಕನ್ವಲ್ಸೆಂಟ್ ವಾಹಕಗಳು ಅಂತ ಅಂತೇವೆ. ಅಂದರೆ ಇಂಗ್ಲೀಷ್ನಲ್ಲಿ ಇನ್ಕ್ಯುಬೇಟ್ರಿ ಕ್ಯಾರಿಯರ್ಸ್ ಮತ್ತು ಕನ್ವಲ್ಸೆಂಟ್ ಕ್ಯಾರಿಯರ್ಸ್ ಅಂತ ಕರಿತೇವೆ. ಈ ಇನ್ಕ್ಯುಬೇಟ್ರಿ ವಾಹಕಗಳು ಅಂದರೆ ಏನಪ್ಪ ಅಂತಂದರೆ, ನಾವು ಯಾವ ಪ್ರದೇಶದಿಂದ ಪ್ರಾಣಿಗಳನ್ನು ಕೊಂಡ್ಕೊಂಡ್ಬಂದಿರ್ತೀವೋ ಅದರ ದೇಹದಲ್ಲಿ ಮೊದಲೇ ರೋಗಾಣು ಹೋಗ್ಬಿಟ್ಟಿರುತ್ತೆ, ಅದರ ರೋಗ ಲಕ್ಷಣ ತೋರಿಸಿರೋದಿಲ್ಲ. ರೋಗ ಲಕ್ಷಣ ತೋರಿಸ್ಲಿಕ್ಕೆ ಸುಮಾರು ಒಂದು ವಾರನೋ ಎರಡು ವಾರನೋ ಬೇಕಿರುತ್ತೆ. ಸೊ ರೋಗಕಾರಕ ಜೀವಿಗಳು ಹೋದ ನಂತರ ನಾವು ಪ್ರಾಣಿಗಳನ್ನು ಕೊಂಡ್ಕೊಂಡ್ಬಿಟ್ಟು ನಮ್ಮ ಪ್ರದೇಶಕ್ಕೆ ತಗೊಂಬಂದ್ಬಿಡ್ತೀವಿ. ಇಲ್ಲಿ ತಂದಾಗ ಏನಾಗುತ್ತೆ, ವಾತಾವರಣದ ಒತ್ತಡಕ್ಕೆ ಒಳಗಾಗ್ಬಿಟ್ಟು ಅವುಗಳಲ್ಲಿ ರೋಗ ಲಕ್ಷಣ ಬೀರ್ಲಿಕ್ಕೆ ಶುರುವಾಗುತ್ತೆ. ಅವು ಪಾಪ ರೈತರಿಗೆ ಏನೂ ಗೊತ್ತಿರೋದಿಲ್ಲ, ಅವು ತಗೊಂಬಂದ್ಬಿಡ್ತಾರೆ, ಪಾಪ ಇಲ್ಲಿ ಅದು ರೋಗ ಹರಡ್ಬಿಡುತ್ತೆ. ಇದರಿಂದ ನಾವು ರೋಗದ ಉದ್ರೇಕ ಉಂಟಾಗುತ್ತೆ. ಇನ್ನೊಂದಪ್ಪ ಏನಪ್ಪಾ ಅಂದ್ರೆ ಕನ್ವಲ್ಸೆಂಟ್ ವಾಹಕಗಳು ಅಂತ ನಾವು ಕರಿತೇವೆ. ಏನಪ್ಪಾ ಅಂದ್ರೆ ಇಲ್ಲಿ ರೋಗ ಬಂದ್ಬಿಟ್ಟು ರೋಗ ವಾಸಿಯಾಗಿ ಎಲ್ಲ ಲಕ್ಷಣಗಳು ಸಂಪೂರ್ಣವಾಗಿ ನಿರ್ಮೂಲನೆಗೊಂಡ್ಬಿಟ್ಟು ಪ್ರಾಣಿ ಆರೋಗ್ಯವಾಗಿರುತ್ತೆ. ಆರೋಗ್ಯವಾಗಿರ್ತಕ್ಕಂಥ ಪ್ರಾಣಿಯಲ್ಲೂ ಸಹ ರೋಗಕಾರಕ ಜೀವಿಗಳು ಹೊರಗೆ ಬರ್ತಾ ಇರ್ತದೆ. ಸುಮಾರು ಒಂದು ತಿಂಗಳ ಕಾಲ, ಎರಡು ತಿಂಗಳ ಕಾಲ ಈ ರೀತಿಯಾಗಿ ಹೊರಗೆ ಬರ್ತಾನೆ ಇರ್ತವೆ. ಸೊ ಇಂಥ ಪ್ರಾಣಿಗಳನ್ನ ನಾವು ಬೇರೆ ಕಡೆ ಕೊಟ್ಟಾಗ ಏನಾಗುತ್ತಪ್ಪ ಅಂದ್ರೆ ಇವು ಬೇರೆ ಪ್ರಾಣಿಗಳಿಗೆ ರೋಗ ಹರಡಲಿಕ್ಕೆ ಮೂಲವಾಗಿರ್ತವೆ. ಸೊ ಇಂಥ ಒಂದು ಪ್ರಾಣಿಗಳಿಂದಲೂ ಸಹ ರೋಗ ಹರಡುತ್ತೆ. ಉದಾಹರಣೆಗೆ ನಾವು ಹೇಳಬೇಕು ಅಂತಂದ್ರೆ ಈಗ ಕನ್ವಲ್ಸೆಂಟ್ ವಾಹಕಗಳು ಅಂತ ನಾವು ಹೇಳ್ತೇವೆ, ಈಗ ಜೋನ್ಸ್ ಡಿಸೀಸ್ ಅಂತ ನಾವು ಕರಿತೇವೆ. ಇವೆಲ್ಲ ಹೊಸ ಕನ್ವಲ್ಸೆಂಟ್ ವಾಹಕಗಳಾಗ್ತದೆ. ಈಗ ರೇಬಿಸ್ ರೋಗ, ಅದಕ್ಕೆ ಇಂಕ್ಯುಬೇಟರಿ ವಾಹಕ ಅಂತ ಅಂತೇವೆ. ಅಂದರೆ ರೋಗಾಣು ಒಳಗಡೆ ಹೋಗ್ಬಿಟ್ಟು ರೋಗ ಲಕ್ಷಣ ತೋರ್ಸೋದ್ಕಿಂತ ಹತ್ತು ದಿನಗಳಿಂತ ಮುಂಚೆನಿಂದಲೇ ಆ ರೋಗಕಾರಕ ಜೀವಿಗಳು ಹೊರಗಡೆ ಬರ್ತಾ ಇರ್ತದೆ, ಜೊಲ್ಲಿನ ಮೂಲಕ ಹೊರಗಡೆ ಬರ್ತಾ ಇರ್ತದೆ. ಸೊ ಅದು ಬೇರೆ ಪ್ರಾಣಿಗಳಿಗೆ ಹರಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಇಂಥ ವಿಷಯಗಳ ಬಗ್ಗೆ ನಮ್ಮ ರೈತರು ಹೆಚ್ಚಿನ ಗಮನವನ್ನು ಹರಿಸಬೇಕಾಗತ್ತೆ. ಸೊ ಈ ರೀತಿ ಇರುವಂತಹ ಯಾವುದೇ ಪ್ರಾಣಿಗಳನ್ನು ಕೊಂಡು ತರ್ತಕ್ಕಂಥದ್ದು ಆದಷ್ಟು ನಾವು ರೈತರು ಕಡಿಮೆ ಮಾಡಬೇಕಾಗ್ತದೆ. ಮತ್ತೊಂದು ವಿಷಯ ಹೇಳಬೇಕು ಅಂತಂದರೆ, ಈ ರೋಗಕ್ಕೆ ತುತ್ತಾಗುವ ಪ್ರಾಣಿಗಳ ಸಂಖ್ಯೆ ಹೆಚ್ಚಾದಾಗ, ಅಂದರೆ ಸಂವೇದನಾಶೀಲ ಪ್ರಾಣಿಗಳ ಸಂಖ್ಯೆ ಆ ಭಾಗದಲ್ಲಿ ಜಾಸ್ತಿ ಆದಾಗ, ಯಾವುದಾದ್ರೂ ಹೊಸ ರೋಗಗಳು ಬಂದಾಗ ಆ ಪ್ರದೇಶಕ್ಕೆ ಸರ್ವೇ ಸಾಮಾನ್ಯವಾಗಿ ಎಲ್ಲ ಪ್ರಾಣಿಗಳು ಸಹ ಸಂವೇದನಾಶೀಲ ಪ್ರಾಣಿಗಳೇ ಆಗಿರ್ತವೆ. ಸೊ ಉದಾಹರಣೆ ನಾವು ಹೇಳಬೇಕು, ಈ ಕೆಲವೇ ವರ್ಷಗಳ ಕೆಳಗಡೆ ನಾವು ನೋಡಿದ್ವಿ ಲಂಪಿ ಚರ್ಮ ರೋಗ ಅಂತ ಕೇಳಿದ್ವಿ, ಚರ್ಮಗಂಟು ರೋಗ ಅಂತ ನಾವು ವಿಚಾರಿಸಿದ್ವಿ. ಆ ಸಮಯದಲ್ಲಿ ನಮ್ಮ ದೇಹ ಭಾಗದಲ್ಲಿ ಯಾವುದೇ ತರದ ರೋಗ ಇರಲಿಲ್ಲ, ಚರ್ಮಗಂಟು ರೋಗ.
ಆಮೇಲೆ ಏನಾಯ್ತು, ಆ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿಗಳು ಸಹ ಆ ರೋಗಕ್ಕೆ ತುತ್ತಾಗ್ತವೆ.
ತುತ್ತಾದವು, ಹ್ಮ್ ಹ್ಮ್.
ಸೊ ಅದೇ ಥರ ಆ ಥರ ಸಮಯ ಇದ್ದಾಗ
ಈಗ ಆರೋಗ್ಯವಂತ ಪ್ರಾಣಿಗಳಿಗೂ ಕೂಡ ಹೇಗೆ ಅದು ಹರಡುತ್ತೆ?
ಗಾಳಿ ಮೂಲಕ ಹರಡ್ಬೋದು, ನೀರಿನ ಮೂಲಕ ಹರಡ್ಬೋದು, ತಿಂತಕ್ಕಂಥ ಮೇವಿನ ಮೂಲಕ ಹರಡ್ಬೋದು, ಅದರ ಜೊಲ್ಲು ಸ್ರವಿಸತಕ್ಕಂಥ ಒಂದು ಇದು ಉಚ್ಚೆ ಮೂಲಕ ಹರಡ್ತದೆ, ಸಗಣಿ ಮೂಲಕ ಕೆಲವೊಂದು ರೋಗಕಾರಕ ಜೀವಿಗಳು ಸಹ ಹರಡ್ತದೆ.
ಓಹೋ. ಹ್ಮ್ ಹ್ಮ್. ಹ್ಮ್. ಓಹೋ ಹೋ.
ಸೊ ಹಾಗಾಗಿ ಮತ್ತೊಂದು ವಿಷಯ ಹೇಳಬೇಕು ಇಷ್ಟಪಡ್ತೇನೆ. ಆ ಪ್ರದೇಶದ ಪ್ರಾಣಿಗಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದಾಗ, ಅಂದರೆ ನಾವು ಸರ್ವೇ ಸಾಮಾನ್ಯವಾಗಿ ಈಗ ಕಾಲುಬಾಯಿ ಜ್ವರದ್ದು ನೋಡಿದ್ದೀವಿ, ಚಪ್ಪೆ ರೋಗ ನೋಡಿದ್ದೀವಿ, ಗಂಟ್ಲು ಬೇನೆ ನೋಡಿದ್ದೀವಿ.
ಹ್ಮ್. ಹ್ಮ್.
ಈ ಥರ ರೋಗಗಳಿಗೆ ಸರ್ಕಾರದಿಂದ ಉಚಿತವಾಗಿ ಲಸಿಕೆಯನ್ನು ನಾವು ಕೊಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್.
ಆದರೆ ಕೆಲವೊಂದು ಏನು ಮಾಡ್ತಾರೆ ಕೆಲವು ರೈತರುಗಳು, ಪಾಪ ಕೆಲವೊಂದು ವಿಷಯಗಳು ಗೊತ್ತಿರೋದಿಲ್ಲ, ಪ್ರತಿ ವರ್ಷ ಕಾಲ ಕಾಲಕ್ಕೆ ತಕ್ಕಂಗೆ ಈ ಲಸಿಕೆಗಳನ್ನು ಹಾಕ್ಸ್ಕೊಳ್ಳೋದಿಲ್ಲ.
ಹ್ಮ್.
ಆಗ ಏನಾಗುತ್ತಪ್ಪ ಅಂದರೆ ರೋಗಕ್ಕೆ ತುತ್ತಾಗ್ತಕ್ಕಂಥ ಪ್ರಾಣಿಗಳ ಸಂಖ್ಯೆ ಜಾಸ್ತಿನೇ ಇರುತ್ತೆ ಆ ಭಾಗದಲ್ಲಿ.
ಹ್ಮ್ ಹ್ಮ್.
ಸೊ ಏನಾದರೂ ಆ ವೈರಾಣುಗಳು ಅಥವಾ ಬ್ಯಾಕ್ಟೀರಿಯಾಗಳು ಆ ಭಾಗಕ್ಕೆ ಹೋದಾಗ ಖಂಡಿತವಾಗಿಯೂ ರೋಗ ನಿರೋಧಕ ಶಕ್ತಿ ಕಮ್ಮಿ ಇರುತ್ತೆ, ರೋಗನಿರೋಧಕ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹ್ಮ್.
ಇದು ಒಂದು ಅತಿ ಮುಖ್ಯವಾಗಿರ್ತಕ್ಕಂಥ ಕಾರಣ, ರೈತರು ಗಮನಿಸಲೇಬೇಕಾಗಿರ್ತಕ್ಕಂಥ ಒಂದು ವಿಷಯ.
ಹ್ಮ್. ಇಂತಹ ಸಂದರ್ಭಗಳಲ್ಲಿ ಈ ರೋಗೋದ್ರೇಕ ಅನ್ನುವಂಥದ್ದು ಹೆಚ್ಚಳ ಆಗುತ್ತೆ ಅಂತ ಹೇಳಿ ಹೇಳ್ಬಹುದು.
ಹೌದು ಹೌದು,
ಇದುವರೆಗೂ ಕೂಡ ಈ ಪಶುಪಾಲನೆಯಲ್ಲಿ ರೋಗೋದ್ರೇಕದ ಯಾವುದಾದ್ರೂ ಉದಾಹರಣೆಗಳಿದಾವೆ?
ತುಂಬ ತುಂಬ ಇದೆ. ನಾನು ಮೊದಲೇ ಹೇಳ್ದಂಗೆ ಯಾವಾಗ ಪಶುಪಾಲನೆ ಅಂತಕ್ಕಂಥದ್ದು ಶುರುವಾಯಿತು ಆವಾಗಿಂದಲೂ ಸಹ ರೋಗೋದ್ರೇಕದು ಜಾಸ್ತಿನೇ ಇದೆ.
ಹಾಂ. ಓಹೋ.
ಓಕೆ, ಕೆಲವೊಂದು ಉದಾಹರಣೆಗಳನ್ನ ನಾನು ಕೊಡಬೇಕಾದ್ರೆ ಈ ದನಗಳಲ್ಲಿ ನಾವು ಕಾಲುಬಾಯಿ ಜ್ವರದ ರೋಗೋದ್ರೇಕಗಳನ್ನು ಸಾಮಾನ್ಯ ಸಾಮಾನ್ಯ ನೋಡಿದ್ದೇವೆ, ಚಪ್ಪೆ ರೋಗದ ಒಂದು ರೋಗೋದ್ರೇಕ ನೋಡಿದ್ದೇವೆ, ಗಂಟ್ಲೆ ಬೇನೆದು ನೋಡಿದ್ದೇವೆ.
ಹ್ಮ್. ನೋಡಿದ್ದೇವೆ, ಹೌದು. ಹ್ಮ್. ಹ್ಮ್ ಹ್ಮ್.
ಕೆಲವೊಂದು ಭಾಗಗಳಲ್ಲಿ ನರಡಿ ರೋಗ ಅಂತ ಕರೀತಾರೆ, ಅಂದರೆ ಆಂಥ್ರಾಕ್ಸ್ ಕಾಯಿಲೆ ಅಂತ ಹೇಳ್ತೇವೆ, ಅದರದ ಒಂದು ರೋಗೋದ್ರೇಕವನ್ನು ನೋಡಿದ್ವಿ.
ಹೌದು.
ಇತ್ತೀಚೆಗೆ ನಮ್ಮ ರೈತರಿಗೆ ಗೊತ್ತಿರುವಂಗೆ ಚರ್ಮಗಂಟು ರೋಗದ ರೋಗೋದ್ರೇಕನೂ ಸಹ ಬಹಳಷ್ಟು ಪ್ರದೇಶಗಳಲ್ಲಿ ನಾವು ನೋಡಿದ್ದೇವೆ.
ಹ್ಮ್. ಹ್ಮ್ ಹ್ಮ್.
ಅದೇ ರೀತಿ ಕುರಿ ಮತ್ತು ಮೇಕೆಗಳಲ್ಲಿ ಸಹ ಈಗ ಕರಳು ಬೇನೆ ರೋಗ, ಕುರಿ ಕರಳು ಬೇನೆ ರೋಗ ಅಂತ ಹೇಳ್ತೇವೆ, ನೀರಿನಾಲಿಗೆ ರೋಗದ ರೋಗೋದ್ರೇಕ ಆಗ್ತದೆ, ಪಿ ಪಿ ಆರ್ ಕಾಯಿಲೆ, ಕುರಿ ಮೈಲಿ ರೋಗ ಅಂದರೆ ಶೀಪ್ ಪಾಕ್ಸ್ ಅಂತ ಹೇಳ್ತೇವೆ.
ಹ್ಮ್. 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 ಹ್ಮ್ ಹ್ಮ್. ಹಾಂ.
ಇವೆಲ್ಲ ಸಹ ರೋಗೋದ್ರೇಕದ ಒಂದು ಸರ್ವೇ ಸಾಮಾನ್ಯ ಉದಾಹರಣೆಗಳು.
ಹ್ಮ್.
ಅದೇ ಥರ ಕೋಳಿಗಳಲ್ಲಿ ಕೋಳಿಗಳಲ್ಲಿ ರಾಣಿಕೇತ್ ಕಾಯಿಲೆ, ಹೌದು, ಮತ್ತು ಗುಂಬರೋ ಕಾಯಿಲೆ ಅಂತ ನಾವು ಕರಿತೇವೆ, ಮರೆಕ್ಸ್ ಕಾಯಿಲೆ, ಇವೆಲ್ಲವೂ ಸಹ ರೋಗೋದ್ರೇಕ ಕೋಳಿಗಳಲ್ಲಿ ಆಗುತ್ತೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಅತಿ ಮುಖ್ಯವಾಗಿ ನಮ್ಮ ಹಾಸನದ ರೈತರಿಗೆ ಸಂಬಂಧಪಟ್ಟಂತೆ ಹಂದಿಗಳಲ್ಲಿ ಹಂದಿ ಸಾಕಾಣಿಕೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಮಾಡ್ತಾರೆ ಇಲ್ಲಿ.
ಹಂದಿಗಳಲ್ಲಿ ಸಹ ನಾವು ಇತ್ತೀಚೆಗೆ ರೋಗೋದ್ರೇಕಗಳನ್ನು ಜಾಸ್ತಿ ನೋಡ್ತಾ ಇದ್ದೇವೆ.
ಹ್ಮ್.
ಅದರಲ್ಲಿ ಪ್ರಮುಖವಾಗಿ ಹಂದಿ ಜ್ವರ ಮತ್ತು ಆಫ್ರಿಕನ್ ಹಂದಿ ಜ್ವರ ಅಂತಕ್ಕಂಥ ಇತ್ತೀಚೆಗೆ ನಮ್ಮ ಭಾಗಕ್ಕೆ ಜಾಸ್ತಿ ಬಂತು ಮತ್ತು ರೈತರು ತುಂಬ ನಷ್ಟವನ್ನು ಸಹ ಅನುಭವಿಸಿದರು.
ಹ್ಮ್. ಹ್ಮ್.
ಮತ್ತು ಹಂದಿ ಶೀತ ಜ್ವರ ಅಂತ ಒಂದು ರೋಗೋದ್ರೇಕ ಆಗಿದೆ. ಈ ರೀತಿಯಾಗಿ ಭಾಳಷ್ಟು ರೋಗೋದ್ರೇಕಗಳನ್ನು ನಾವು ನೋಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್. ಹೀಗೆ ಈ ರೋಗೋದ್ರೇಕ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿದಾವೆ.
ಹೌದು, ಹೋಗ್ತಾ ಇರುತ್ತೆ.
ಆಗಾಗ್ಗೆ ಬರ್ತಾ ಇರುತ್ತೆ ಮತ್ತೆ ಅಷ್ಟೇ ಬೇಗ ಹೋಗ್ತಾನೂ ಕೂಡ ಇರುತ್ತೆ.
ರೈತರು ಮಾತ್ರ ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸ್ಬಿಟ್ಟು ಸೂಕ್ತ ಕ್ರಮಗಳನ್ನು ಕೈಗೊಳ್ತಕ್ಕಂಥದ್ದು ಬಹಳ ಮುಖ್ಯ.
ಮುಖ್ಯ.
ಹೌದು
ಅದೇ ಈಗ ಮುಂದಿನ ಪ್ರಶ್ನೆ ಅದೇನೆ, ಈ ರೋಗೋದ್ರೇಕ ಬರದ ಹಾಗೆ ಪಶುಪಾಲಕರು ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬಹುದು?
ಹೌದು. ಓಕೆ, ರೋಗೋದ್ರೇಕ ಬರದಾಗೆ ಪಶುಪಾಲಕರು ಮೂರು ಹಂತದಲ್ಲಿ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ.
ಹ್ಮ್ ಹ್ಮ್.
ಮೊದಲನೇ ಹಂತ ಅಂದರೆ ಏನಪ್ಪ ಅಂದರೆ ಪ್ರಾಣಿಗಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಕ್ರಮವನ್ನು ಕೈಗೊಳ್ಳಬೇಕು.
ಹ್ಮ್.
ಎರಡನೇದು ಪರಿಸರ ಮತ್ತು ನಿರ್ವಹಣೆಗೆ ಸಂಬಂಧಪಟ್ಟಂತೆ ಏನು ಕ್ರಮಗಳನ್ನು ಕೈಗೊಳ್ಳಬೇಕು.
ಹ್ಮ್.
ಮೂರನೇದು ರೋಗಕಾರಕ ಜೀವಿಗಳ ನಿಯಂತ್ರಣಕ್ಕೆ ಸಂಬಂಧಪಟ್ಟಂತೆ ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಕ್ಕಂಥ ಮೂರು ಹಂತದಲ್ಲಿ ನಾನು ಕೆಲವೊಂದು ಮಾಹಿತಿಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್.
ಮೊದಲನೇ ಹಂತ ಪ್ರಾಣಿಗಳ ವಿಷಯದಲ್ಲಿ.
ಹ್ಮ್.
ಈ ಪ್ರಾಣಿಗಳನ್ನು ನಾವು ಖರೀದಿಸುವಾಗ ಆದಷ್ಟು ಪಶುವೈದ್ಯರನ್ನ ಸಂಪರ್ಕಿಸಿಬಿಟ್ಟು ತಮ್ಮ ಪರಿಸರಕ್ಕೆ ಹೊಂದಿಕೊಳ್ತಕ್ಕಂಥ ಪ್ರಾಣಿಗಳನ್ನು, ಆರೋಗ್ಯವಂತ ಪ್ರಾಣಿಗಳನ್ನು ನಾವು ಖರೀದಿಸಬೇಕಾಗತ್ತೆ.
ಹ್ಮ್.
ಪಶುವೈದ್ಯರಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ ಯಾವ ಭಾಗದಲ್ಲಿ ಯಾವ ರೋಗದ ಉಲ್ಬಣತೆ ಇರುತ್ತೆ, ಅಲ್ಲಿ ಆ ರೋಗ ಇದೆಯೋ ಇಲ್ವೋ, ಇದ್ರ ಬಗ್ಗೆ ಹೆಚ್ಚಿನ ಗಮನ ಪಶುವೈದ್ಯರು ನೋಡಿರ್ತಾರೆ.
ಹ್ಮ್. ಹ್ಮ್.
ಸೊ ಅವರ ಸಂಪರ್ಕಿಸಿಬಿಟ್ಟು ಅವರ ಮೂಲಕ ನಾವು ಪ್ರಾಣಿಗಳನ್ನು ಖರೀದಿಸಿದರೆ ಸ್ವಲ್ಪ ನಮಗೆ ಉತ್ತಮವಾಗಿರ್ತಕ್ಕಂಥ ಪ್ರಾಣಿಗಳು ಸಿಗ್ತದೆ.
ಹ್ಮ್. ಹ್ಮ್.
ಖರೀದಿಸಿ ತಂದ ಯಾವುದೇ ಪ್ರಾಣಿಗಳನ್ನು ಕೆಲ ದಿನಗಳ ಕಾಲ ಇತರೆ ಪ್ರಾಣಿಗಳ ಜೊತೆ ನಾವು ಬೆರಲಿಕ್ಕೆ ಬಿಡಬಾರ್ದು.
ಬಿಡಬಾರ್ದು.
ಹೌದು, ಇದಕ್ಕೆಂದ್ರೆ ನಾವು ಇಂಗ್ಲೀಷ್ನಲ್ಲಿ ಕ್ವಾರಂಟೈನ್ ಪೀರಿಯಡ್ ಅಂತ ನಾವು ಕರಿತೇವೆ.
ಹಾ. ಹೌದು.
ಉದಾಹರಣೆಗೆ ನಾವು ಒಂದು ವಾರದಿಂದ ಹತ್ತು ದಿನಗಳ ಕಾಲ ನಾವು ಬೇರೆಯೇ ಕಟ್ಟಿಬಿಟ್ಟು ಅವನ್ನ ಮೇವು ಹಾಕೋದಾಗಲಿ, ಸಪ್ರೇಟಾಗಿ ನೀರು ಕೊಡೋದಾಗಲಿ ಇವನ್ನ ನಾವು ಮಾಡಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಯಾವುದೇ ಕಾರಣಕ್ಕೂ ನಮ್ಮ ಇತರೆ ಪ್ರಾಣಿಗಳ ಜೊತೆ ಬೆರೀಲಿಕ್ಕೆ ನಾವು ಬಿಡಬಾರ್ದು.
ಬಿಡಬಾರ್ದು. ಹ್ಮ್ ಹ್ಮ್.
ಮೂರನೇ ವಿಷಯ ಏನಪ್ಪ ಅಂದರೆ, ರಾಸುಗಳಿಗೆ ನಿಯಮಿತವಾಗಿ ಸ್ಥಳೀಯ ಸಾಂಕ್ರಾಮಿಕ ರೋಗಗಳ ವಿರುದ್ಧ ನಾವು ಲಸಿಕೆಗಳನ್ನು ಹಾಕಿಸ್ಬೇಕಾಗ್ತದೆ.
ಹ್ಮ್ ಹ್ಮ್.
ಈ ಕಾಲ್ಬಾಯಿ ಜ್ವರದ ಲಸಿಕೆ, ಚಪ್ಪೆ ರೋಗದ ಲಸಿಕೆ, ಗಳಲು ಬೇನೆಯ ಲಸಿಕೆ ಇವನ್ನ ಕಾಲ ಕಾಲಕ್ಕೆ ನಾವು ಹಾಕಿಸ್ಲೇಬೇಕು.
ಹ್ಮ್. ಹ್ಮ್.
ನಾಲ್ಕನೇ ವಿಷಯ ಅಂದರೆ, ರಾಸುಗಳಿಗೆ ನಿಯಮಿತವಾಗಿ ಸಮತೋಲನ ಆಹಾರ ನೀಡ್ತಕ್ಕಂಥದ್ದು ಬಹಳ ಮುಖ್ಯ. ಅದು ಪ್ರೋಟೀನ್ ಮಿಶ್ರಿತ ಆಹಾರ, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋಟೀನ್ ಇರ್ತಕ್ಕಂಥ ಆಹಾರವನ್ನು ಖಂಡಿತವಾಗಿಯೂ ನಾವು ನೀಡಲೇಬೇಕಾಗ್ತದೆ.
ಹ್ಮ್.
ಯಾಕೆಂದರೆ ಈ ಪ್ರೋಟೀನ್ ದೇಹದಲ್ಲಿ ಈ ಪ್ರತಿಜನಕಗಳನ್ನ ಉತ್ಪಾದನೆ ಮಾಡಲಿಕ್ಕೆ ತುಂಬ ಸಹಾಯಕಾರಿ.
ಹ್ಮ್.
ನಮ್ಮ ರೈತರು ಏನು ಮಾಡ್ತಾರಪ್ಪ ಅಂದರೆ, ಬರೀ ಹಸಿ ಮೇವು ಹಾಕ್ತೀವಿ, ಬರೀ ಬೂಸಾನೇ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್.
ಅದೇ ಪ್ರೋಟೀನ್ ಯುಕ್ತ ಆಹಾರವನ್ನು ಕೊಡ್ತಕ್ಕಂಥ ಸ್ವಲ್ಪ ಕಮ್ಮಿನೇ.
ಹ್ಮ್. ಹ್ಮ್ ಹ್ಮ್.
ಯಾಕೆಂದರೆ ಪ್ರೋಟೀನ್ ಸ್ವಲ್ಪ ಬೆಲೆ ಸ್ವಲ್ಪ ದುಬಾರಿ ಆಗಿರುತ್ತೆ.
ಹೌದು,
ಆದರೂ ಸಹ ಪ್ರೋಟೀನ್ ಇರ್ತಕ್ಕಂಥ ಆಹಾರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ.
ಮುಖ್ಯ.
ಮತ್ತು ಕರುಗಳಲ್ಲಿ ನಾವು ಜಂತುನಾಶಕಗಳನ್ನು ನಿಯಮಿತವಾಗಿ ನಾವು ಬಳಸಲೇಬೇಕು.
ಹಾಂ.
ಯಾಕೆಂದರೆ ಜಂತುನಾಶಕಗಳು ಪ್ರಾಣಿಗಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕುಂದಿಸ್ತವೆ.
ಹ್ಮ್.
ಇದರಿಂದ ರೋಗೋದ್ರೇಕ ಉಂಟಾಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಜಂತುನಾಶಕಗಳನ್ನು ನಿಯಮಿತವಾಗಿ ಮೊದಲ ಆರು ತಿಂಗಳ ಕಾಲ ಪ್ರತಿ ತಿಂಗಳಿಗೆ ಒಂದು ಸಲ, ಆರು ತಿಂಗಳು ಆದ ನಂತರ ಪ್ರತಿ ಮೂರು ತಿಂಗಳಿಗೆ ಒಂದು ಸಲ ಜಂತುನಾಶಕಗಳನ್ನ ಕೊಡಬೇಕಾಗುತ್ತೆ.
ಹ್ಮ್.
ಇದು ಪ್ರಾಣಿಗಳ ವಿಷಯದಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಒಂದು ಅಂಶ.
ಹ್ಮ್.
ಎರಡನೇ ಅಂಶ ಪರಿಸರದ ವಿಷಯವಾಗಿ ಹಾಗೂ ನಿರ್ವಹಣೆಯ ವಿಷಯವಾಗಿ ಕೆಲವೊಂದು ಅಂಶಗಳನ್ನು ನಾವು ರೈತರು ಗಮನಿಸಬೇಕಾಗುತ್ತೆ.
ಹ್ಮ್.
ಮೊದಲನೇದಾಗಿ ನಮ್ಮ ಸುತ್ತಮುತ್ತಲಿನ ಸ್ವಚ್ಛ ಪರಿಸರ ಬಹಳ ಮುಖ್ಯ.
ಹ್ಮ್.
ನಮ್ಮ ಕೊಟ್ಟಿಗೆ ಇರ್ಬೋದು, ಪ್ರಾಣಿಗಳು ವಾಸಿಸ್ತಕ್ಕಂಥ ಸ್ಥಳ ಇರ್ಬೋದು, ಇದರ ಸ್ವಚ್ಛತೆಗೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗ್ತದೆ.
ಹ್ಮ್.
ಅಗತ್ಯಕ್ಕೆ ಅನುಗುಣವಾಗಿ ಕೊಟ್ಟಿಗೆಯನ್ನು ನಿರ್ಮಾಣ ಮಾಡಬೇಕಾಗುತ್ತೆ.
ಹ್ಮ್.
ಅಂದರೆ ಒಂದೇ ಸಣ್ಣ ಕೊಟ್ಟಿಗೆಯಲ್ಲಿ ಹೆಚ್ಚು ದನಗಳನ್ನ ಕಟ್ಟತಕ್ಕಂಥದ್ದು ಇವೆಲ್ಲ ಮಾಡಬಾರ್ದು.
ಕಟ್ಟ ಅಂಥದ್ದು. ಹ್ಮ್ ಹ್ಮ್.
ವೈಜ್ಞಾನಿಕವಾಗಿ ಒಂದು ಪ್ರಾಣಿಗೆ ಎಷ್ಟು ಜಾಗ ಬೇಕೋ ಅಷ್ಟು ಜಾಗವನ್ನು ನಾವು ಕೊಡಲೇಬೇಕಾಗುತ್ತೆ.
ಹ್ಮ್ ಹ್ಮ್.
ಇದರಿಂದ ರೋಗೋದ್ರೇಕವನ್ನು ಕಡಿಮೆ ಮಾಡ್ಬೋದು. ಕೊಟ್ಟಿಗೆಯ ನೆಲ ಹಾಗೂ ಗೋಡೆಯ ಸ್ವಚ್ಛತೆ ಬಹಳ ಮುಖ್ಯ.
ಹ್ಮ್ ಹ್ಮ್.
ಯಾಕೆ ಅಂತಂದರೆ ಯಾವುದೋ ಒಂದು ಪ್ರಾಣಿಗೆ ರೋಗ ಇತ್ತು ಅಂತಂದರೆ ಅದರ ರೋಗಾಣುಗಳು ಆ ಸಗಣಿ ಮೂಲಕ, ಗಂಜಲದ ಮೂಲಕ ಹೊರ ಬರ್ತಾ ಇರ್ತದೆ.
ಹೌದು.
ಸ್ವಚ್ಛತೆ ಇರಲಿಲ್ಲ ಅಂತಂದರೆ ಅಲ್ಲೇ ಉಳ್ಬಿಟ್ಟು ಬೇರೆ ಪ್ರಾಣಿಗಳಿಗೆ ರೋಗ ಹರಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಅದಲ್ಲೇ ಉಳಿದು ಬೇರೆ ಪ್ರಾಣಿಗಳಿಗೆ ಹರಡುತ್ತೆ. ಹ್ಮ್ ಹ್ಮ್.
ಸೊ ರೋಗೋದ್ರೇಕ ತಡೆಗಟ್ಟುವಲ್ಲಿ ಜೈವಿಕ ಸುರಕ್ಷತೆಯ ಕ್ರಮವನ್ನು ಅನುಸರಿಸಬೇಕು.
ಹ್ಮ್ ಹ್ಮ್.
ಅಂದರೆ ಯಾವುದೇ ಹೊರಗಿಂದ ಬರ್ತಕ್ಕಂತಹ ಸಂದರ್ಶಕರನ್ನ ಸ್ವಲ್ಪ ಕಡಿಮೆ ಮಾಡಬೇಕು.
ಕಡಿಮೆ
ಮತ್ತೆ ಕೊಟ್ಟಿಗೆಯ ಬಾಗಿಲಿನಲ್ಲಿ ಕೆಲವೊಂದು ಕ್ರಿಮಿನಾಶಕ ದ್ರಾವಣಗಳನ್ನ ಇಟ್ಬಿಟ್ಟು ಒಳಗಡೆ ಹೋಗುವಾಗ ಹೊರಗಡೆ ಬರುವಾಗ ಆ ದ್ರಾವಣದಲ್ಲಿ ನಮ್ಮ ಕಾಲುಗಳನ್ನ ಅದ್ಬಿಟ್ಟು ಹೊರಗೆ ಬರ್ತಕ್ಕಂಥದ್ದು ಈ ಒಂದು ಜೈವಿಕ ಸುರಕ್ಷತೆಗೆ ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಆದಷ್ಟು ಕೀಟಗಳು ಅಂತ ನಾವು ಹೇಳ್ತೀವಿ, ನೊಣಗಳಾಗಿರ್ಬೋದು, ಉಣ್ಣೆಗಳು, ಸೊಳ್ಳೆಗಳು, ಇವುಗಳ ನಿಯಂತ್ರಣ ಬಹಳ ಮುಖ್ಯ. ಎಷ್ಟೋ ರೋಗೋದ್ರೇಕಗಳು ಕೀಟಗಳ ಮೂಲಕನೇ ಹರಡ್ತದೆ. ನಾನು ಮೊದಲೇ ಹೇಳಿದೆ ನಿಮಗೆ, ಈಗ ನೀಲಿ ನಾಲಿಗೆ ರೋಗ ಅಂತ ನಾವು ಮಾತಾಡಿದ್ವಿ, ಇದು ಕಿಲಿಕಾಡ್ತಕ್ಕಂಥ ಕಣ್ಣಿಗೆ ಅಷ್ಟು ಬೇಗ ಕಾಣಿಸಲ್ಲ ಅಂತ ಒಂದು ಸೊಳ್ಳೆ ಮೂಲಕ ಹರಡ್ತದೆ. ಈ ಥರ ಸೊಳ್ಳೆಗಳನ್ನ ನಾವು ಆದಷ್ಟು ನಿಯಂತ್ರಣ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸೋಂಕುನಾಶಕ ದ್ರಾವಣಗಳನ್ನು ನಿಯಮಿತವಾಗಿ ನಾವು ಬಳಸ್ತಾನೆ ಇರಬೇಕು ಕೊಟ್ಟಿಗೆಗಳಲ್ಲಿ. ಆದಷ್ಟು ಕೊಟ್ಟಿಗೆಗಳ ಸಂದರ್ಶಕರ ಭೇಟಿಗಳನ್ನು ನಾವು ಕಡಿಮೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ.
ಕಡಿಮೆ
ನಿಯಮಿತವಾಗಿ ಜಾನುವಾರುಗಳಿಗೆ ತಪಾಸಣೆಯನ್ನ ಪಶುವೈದ್ಯರಿಂದ ಮಾಡಿಸ್ತಾನೆ ಇರಬೇಕು. ಇದು ಬಹಳ ಬಹಳ ಮುಖ್ಯ. ಯಾಕೆಂದ್ರೆ ನಮ್ಮ ರೈತರು ಡಾಕ್ಟರ್ ಸಿಗೋದಲ್ಲ ಅದು ಇದು ಅಂತ ಹೇಳ್ಕೊಂಡು ಆದಷ್ಟು ಪಶುವೈದ್ಯರ ಸಂಪರ್ಕ ಕಮ್ಮಿನೇ ಇರ್ತದೆ. ಆದಷ್ಟು ನಿಯಮಿತವಾಗಿ ತಿಂಗಳಿಗೆ ಒಮ್ಮೆನೋ ಎರಡು ತಿಂಗಳಿಗೆ ಒಮ್ಮೆನೋ ಪಶುವೈದ್ಯರಿಂದ ನಾವು ಪರೀಕ್ಷೆಯನ್ನ ನಾವು ಮಾಡಿಸ್ತಾನೆ ಇರಬೇಕಾಗ್ತದೆ. ಮತ್ತೆ ಅತಿ ಮುಖ್ಯವಾಗಿ ಕೊಟ್ಟಿಗೆಗಳಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಆಡಂಗಿರ್ಬೇಕು. ಯಾಕೆಂದ್ರೆ ಎಷ್ಟೋ ರೋಗಾಣುಗಳನ್ನ ಬೆಳಕು ಬೀಳೋದ್ರ ಮೂಲಕ ನಾವು ನಿಷ್ಕ್ರಿಯಗೊಳಿಸಬಹುದು. ಗಾಳಿ ಬೆಳಕು ಅತಿ ಅಗತ್ಯವಾಗಿ ಕೊಟ್ಟಿಗೆಯಲ್ಲಿ ಬೀಳಲೇಬೇಕು. ಕೊಟ್ಟಿಗೆಯ ನಿರ್ವಾಹಕರಾಗಿರ್ಬೋದು ಅಥವಾ ಸಂಚಾಲಕರಾಗಿ ಆಗಿರ್ಬೋದು ತಮ್ಮ ವೈಯಕ್ತಿಕ ಶುಚಿತ್ವವನ್ನು ಕಾಪಾಡ್ಕೊಳ್ಬೇಕಾಗತ್ತೆ.
ಕಾಪಾಡಬೇಕು
ಯಾಕೆಂದ್ರೆ ಕೊಟ್ಟಿಗೆಯಲ್ಲಿ ಉಪಯೋಗಿಸ್ತಕ್ಕಂಥ ಬಟ್ಟೆಗಳನ್ನೇ ಹೊರಗಡೆನೂ ಉಪಯೋಗಿಸ್ತಾರೆ, ಅದೇ ಬಟ್ಟೆಗಳನ್ನ ಮತ್ತೆ ಕೊಟ್ಟಿಗೆಗೆ ಬರ್ತಾರೆ. ಎಷ್ಟೋ ರೋಗಕಾರಕ ಜೀವಿಗಳು ಹೊರಗಡೆ ಇರ್ತವೆ, ಅವು ತಗೊಂಬಂದು ತಮ್ಮ ಕೊಟ್ಟಿಗೆಯಲ್ಲಿ ಹರಡ್ತಾರೆ. ಸೊ ಬಟ್ಟೆ ಮೂಲಕ ಹರಡ್ತಕ್ಕಂಥ ರೋಗಕಾರಕ ತುಂಬಾ ಇರ್ತವೆ. ಉದಾಹರಣೆಗೆ ಕಾಲುಬಾಯಿ ಜ್ವರ ಇರ್ಬೋದು. ಆದಷ್ಟು ನಾವು ನಿರ್ವಾಹಕರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು, ತಮ್ಮ ಶುಚಿತ್ವವನ್ನು ಚೆನ್ನಾಗಿ ಕಾಪಾಡ್ಕೋಬೇಕಾಗ್ತದೆ. ಸೊ ಆದ್ರಿಂದ ಬೇರೆ ಫಾರ್ಮ್ಗಳಿಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ನಾವು ಸ್ವಲ್ಪ ಗಮನ ಹರಿಸ್ತಕ್ಕಂಥದ್ದು ಹೆಚ್ಚಿನ ಒಂದು ಮಹತ್ವವನ್ನು ಪಡ್ಕೊಂಡಿದೆ. ಇನ್ನು ರೋಗಕಾರಕ ಜೀವಿಗೆ ಸಂಬಂಧಪಟ್ಟಂತೆ ಸಾಮಾನ್ಯವಾಗಿ ರೋಗಕಾರಕ ಜೀವಿಗಳು ಗಾಳಿ, ನೀರು, ಆಹಾರ ಮತ್ತು ನಿರ್ವಾಹಕರ ಸಂದರ್ಶಕರ ಮೂಲಕ ಹರಡ್ತದೆ.
ಹೌದು.
ಈಗ ಉದಾಹರಣೆ ಕೆಲವು ವಾಹನಗಳ ಮೂಲಕ ಬರ್ತದೆ, ಅವು ಟೈರ್ಗಳ ಮೂಲಕ ಬಂದಿರ್ತದೆ. ಹೀಗಾಗಿ ನಾವು ಅಂಥದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕಾಗ್ತದೆ. ಸೊ ಯಾವುದೇ ಕಾರಣಕ್ಕೂ ನಿರ್ವಾಹಕರನ್ನ ಅಥವಾ ಸಂದರ್ಶಕರನ್ನ ಭೇಟಿಯನ್ನ ಸ್ವಲ್ಪ ಕಡಿಮೆ ಮಾಡಬೇಕು. ವಾಹನಗಳ ಕೊಟ್ಟಿಗೆ ಒಳಗಡೆ ಬರೋ ತಕ್ಷಣ ನಾವು ಅದಕ್ಕೆ ಕ್ರಿಮಿನಾಶಕ ದ್ರಾವಣನ ಸ್ಪ್ರೇ ಮಾಡ್ತಕ್ಕಂಥದ್ದು ಇವೆಲ್ಲವೂ ಸಹ ಬಹಳ ಮುಖ್ಯ. ಕೊಟ್ಟಿಗೆ ಹಾಗೂ ಸುತ್ತಮುತ್ತಲಿನ ಜಾಗವನ್ನು ಕ್ರಿಮಿನಾಶಕ ದ್ರಾವಣವನ್ನ ನಿಯಮಿತವಾಗಿ ನಾವು ಬಳಸ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಸೊ ಇದರಿಂದ ನಾವು ರೋಗಕಾರಕ ಜೀವಿಗಳನ್ನ ಆದಷ್ಟು ಹತೋಟಿಯನ್ನ ನಾವು ಮಾಡಬೇಕಾಗ್ತದೆ.
ಈ ರೋಗೋದ್ರೇಕಗಳು ಆಗದ ಹಾಗೆ ತಡೆಗಟ್ಟುವಲ್ಲಿ ಈ ಕ್ರಿಮಿನಾಶಕಗಳ ಬಳಕೆ ಎಷ್ಟು ಪರಿಣಾಮಕಾರಿಯಾಗಿರುತ್ತೆ, ಅದರ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ಮಾಡಿಕೊಡಿ.
ಖಂಡಿತ ಬಹಳಷ್ಟು ರೀತಿಯ ಕ್ರಿಮಿನಾಶಕ ದ್ರಾವಣಗಳು ಮಾರುಕಟ್ಟೆಯಲ್ಲಿ ಸಿಗ್ತದೆ. ರೈತರು ಇದರ ಸದುಪಯೋಗವನ್ನು ಪಡ್ಕೋಬೇಕಾಗುತ್ತೆ. ಕೆಲವೊಂದು ದ್ರಾವಣಗಳು ಸ್ವಲ್ಪ ದುಬಾರಿಯಾಗಿರ್ಬೋದು, ಬಹಳಷ್ಟು ದ್ರಾವಣಗಳು ರೈತರಿಗೆ ಕೈಗೆಟುಕುವ ದರದಲ್ಲಿ ಖಂಡಿತ ಸಿಗ್ತವೆ. ಹಲವಾರು ಬಗೆಯ ಕ್ರಿಮಿನಾಶಕ ದ್ರಾವಣಗಳಿರ್ತದೆ. ಒಂದು ಸಾಬೂನುಗಳು ಮತ್ತು ಮಾರ್ಜಕಗಳು ಅಂತ ನಾವು ಕರಿತೇವೆ, ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಅಂತ ನಾವು ಕರಿತೇವೆ. ಸೊ ಈ ಸಾಬೂನುಗಳು ಮತ್ತು ಮಾರ್ಜಕಗಳು ಕೊಟ್ಟಿಗೆಯಲ್ಲಿರ್ತಕ್ಕಂತಹ ಸಾವಯವ ಅಂಶಗಳನ್ನ ತೆಗಿಲಿಕ್ಕೆ ತುಂಬಾ ಸಹಾಯಕವಾಗುತ್ತೆ.
ಯಾಕೆಂದರೆ ಈ ಸಾವಯವ ಅಂಶಗಳು ಇತ್ತು ಅಂತಂದರೆ ಯಾವುದೇ ಕ್ರಿಮಿಗಳು ಸಾಯೋದಿಲ್ಲ. ಸೊ ಮೊದಲು ಇವನ್ನು ನಾವು ತೆಗಿಬೇಕಾಗ್ತದೆ. ಮಾರ್ಜಕಗಳು ಮತ್ತು ಸೋಪುಗಳ ಜೊತೆಗೆ ಅಯೋಡಿನ್ ದ್ರಾವಣನೇ ಆಗಲಿ, ಸಿಟ್ರಿಕ್ ಆಸಿಡ್ ಅಂಶಗಳನ್ನೇ ಆಗಲಿ ಜೊತೆಗೆ ಸೇರಿಸ್ಬಿಟ್ಟು ನಾವು ಉಪಯೋಗಿಸಿದರೆ ಖಂಡಿತವಾಗಿಯೂ ಈ ರೋಗಕಾರಕ ಜೀವಿಗಳನ್ನ ನಿರ್ಜೀವಗೊಳಿಸ್ಬೋದು. ಮತ್ತೊಂದು ಬಗೆಯ ಕ್ರಿಮಿನಾಶಕಗಳು ಆಕ್ಸಿಡೈಸಿಂಗ್ ಏಜೆಂಟ್ಸ್ಗಳಂತ ನಾವು ಕರಿತೇವೆ.
ಕ್ರಿಮಿನಾಶಕಗಳು
ಉದಾಹರಣೆಗೆ ಕ್ಲೋರಿನ್ ಇರ್ಬೋದು, ಬ್ಲೀಚಿಂಗ್ ಪೌಡರ್ ಇರ್ಬೋದು, ಹೈಪೋಕ್ಲೋರೈಟ್ಸ್ಗಳಿರ್ಬೋದು. ಇವು ಅತಿ ತುಂಬಾ ಪರಿಣಾಮಕಾರಿಯಾಗಿರ್ತಕ್ಕಂತಹ ಒಂದು ದ್ರಾವಣಗಳು. ಖಂಡಿತವಾಗಿಯೂ ತುಂಬಾ ಕೈಗೆಟುಕುವ ದರದಲ್ಲೂ ಸಹ ಸಿಗ್ತದೆ, ರೈತರು ಸಹ ಇದನ್ನ ಉಪಯೋಗಿಸ್ಬೋದು. ಇನ್ನೊಂದು ರೀತಿಯ ಅಂತಂದ್ರೆ ಕ್ಷಾರೀಯ ವಸ್ತುಗಳು, ಆಲ್ಕಲಿಗಳಂತ ನಾವು ಕರಿತೇವೆ. ಸೋಡಿಯಂ ಕ್ಲೋರೈಡ್ಗಳು, ಸೋಡಿಯಂ ಹೈಡ್ರಾಕ್ಸೈಡ್ಗಳು, ಸೋಡಿಯಂ ಕಾರ್ಬೊನೇಟ್ಗಳು, ಇವು ಸರ್ವೇ ಸಾಮಾನ್ಯವಾಗಿ ಕಾಲುಬಾಯಿ ಜ್ವರದ ರೋಗದ ವಿರುದ್ಧ ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ. ಇವನ್ನು ಸಹ ನಾವು ಉಪಯೋಗಿಸ್ಬೋದು. ಮತ್ತೊಂದು ರೀತಿಯಾಗಿರ್ತಕ್ಕಂಥ ಅಂದರೆ ಆಮ್ಲಗಳು, ಆಸಿಡ್ಗಳು ಅಂತ ನಾವು ಕರಿತೇವೆ. ಸಿಟ್ರಿಕ್ ಆಸಿಡ್ ಇರ್ಬೋದು, ಹೈಡ್ರೋಕ್ಲೋರಿಕ್ ಆಸಿಡ್ ಇರ್ಬೋದು, ಇವುಗಳನ್ನು ಸಹ ನಾವು ಉಪಯೋಗಿಸ್ಬೇಕಾಗುತ್ತೆ. ಆಲ್ಡಿಹೈಡ್ಗಳಂತ ಬರ್ತದೆ, ಗ್ಲುಟ್ರಾಲ್ಡಿಹೈಡ್ ಅಂತ ನಾವು ಕರಿತೇವೆ, ಫಾರ್ಮಾಲ್ಡಿಹೈಡ್ ಅಂತ ಕರಿತೇವೆ. ಈ ಗ್ಲುಟ್ರಾಲ್ಡಿಹೈಡ್ಗಳು ಸ್ವಲ್ಪ ದುಬಾರಿ ಆಗಿರ್ತದೆ, ಇವುಗಳನ್ನ ಕೊಂಡ್ಕೊಳ್ಳಿಕ್ಕೆ ರೈತರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಅದ್ರ ಬದಲು ನಾವು ಫಾರ್ಮಾಲ್ಡಿಹೈಡ್ ದ್ರಾವಣಗಳನ್ನು ನಾವು ಉಪಯೋಗಿಸಬೇಕಾಗ್ತದೆ. ಸುಮಾರು ಎಂಟರಿಂದ ಹತ್ತು ಪರ್ಸೆಂಟ್ ಫಾರ್ಮಾಲ್ಡಿಹೈಡ್ ದ್ರಾವಣನ ನಾವು ಉಪಯೋಗಿಸಿದ್ರೆ ಕೊಟ್ಟಿಗೆಗಳಲ್ಲಿ ಖಂಡಿತವಾಗಿಯೂ ವೈರಾಣುಗಳಾಗಲಿ ಬ್ಯಾಕ್ಟೀರಿಯಾಗಳನ್ನೇ ಆಗಲಿ ನಾವು ನಿರ್ಮೂಲನೆಯನ್ನು ಮಾಡಬೇಕಾಗ್ತದೆ. ಮತ್ತು ಕೆಲವೊಂದು ರೋಗಗಳ ವಿರುದ್ಧ ಉಪಯೋಗಿಸಬೇಕಾಗಿರ್ತಕ್ಕಂಥ ಕೆಲವೊಂದು ಕ್ರಿಮಿನಾಶಕಗಳ ಬಗ್ಗೆ ನಾನು ಕೆಲವೊಂದು ಮಾಹಿತಿ ಕೊಡ್ತೇನೆ. ಯಾಕೆಂದ್ರೆ ಈಗ ಆಫ್ರಿಕನ್ ಹಂದಿ ಜ್ವರ ಮೊನ್ನೆ ಮೊನ್ನೆ ನಮ್ಮಲ್ಲಿ ಹಾಸನದಲ್ಲಿ ಬಂದು ಹೋಯ್ತು, ನೋಡಿದ್ವಿ. ಸುತ್ತಮುತ್ತ ಕೇರಳದಲ್ಲಿ ತುಂಬಾ ಜಾಸ್ತಿ ಇತ್ತು. ಈ ಉತ್ತರ ಭಾರತ ಕೆಲವೊಂದು ರಾಜ್ಯಗಳಲ್ಲಿ ನಾವು ಇದರ ರೋಗೋದ್ರೇಕವನ್ನು ನೋಡಿದ್ವಿ. ಈ ರೀತಿ ಆಫ್ರಿಕನ್ ಹಂದಿ ಜ್ವರ ಬಂದಾಗ ಸಾಮಾನ್ಯವಾಗಿ ಉಪಯೋಗಿಸಬೇಕಾಗಿರ್ತಕ್ಕಂತಹ ಕ್ರಿಮಿನಾಶಕ ದ್ರಾವಣ ಬಗ್ಗೆ ಒಂದೆರಡು ಮಾಹಿತಿ. ಈ ಹೈಪೋಕ್ಲೋರೈಟ್ಗಳನ್ನ ಯೂಸ್ ಮಾಡ್ಬೋದು ಆಫ್ರಿಕನ್ ಹಂದಿ ಜ್ವರದಲ್ಲಿ. ಕ್ಷಾರೀಯ ವಸ್ತುಗಳನ್ನ ನಾವು ಉಪಯೋಗಿಸ್ಬೋದು. ವಿಕ್ರಾನ್ ಅಂತ ನಾವು ಕರಿತೇವೆ, ವಿಕ್ರಾನ್ಗಳನ್ನು ನಾವು ಸಹ ನಾವು ಉಪಯೋಗಿಸ್ಬೋದು. ಗ್ಲುಟ್ರಾಲ್ಡಿಹೈಡ್ಗಳನ್ನ ನಾವು ಉಪಯೋಗಿಸ್ಬೋದು. ಈ ಕೋಳಿ ಶೀತ ಜ್ವರ ಬಂದಿತ್ತು, ಕೆಲವೊಂದು ಸಲ ಕೋಳಿ ಶೀತ ಜ್ವರನೂ ಬಂದು ಹೋಯ್ತು, ನಾವು ನೋಡಿದ್ವಿ. ಇದ್ದಿದ್ದಲ್ಲೂ ಸಹ ಈ ಮೇಲೆ ಹೇಳಿದಂಥ ಎಲ್ಲ ಕ್ರಿಮಿನಾಶಕಗಳನ್ನ ನಾವು ಉಪಯೋಗಿಸ್ಬೋದು. ಇನ್ನು ಅತಿ ಮುಖ್ಯವಾಗಿ ಕಾಲುಬಾಯಿ ಜ್ವರ ಇದ್ದಾಗ, ಈ ಕಾಲುಬಾಯಿ ಜ್ವರ ಇದ್ದಾಗ ನಾವು ಮೇಲೆ ಹೇಳಿರ್ತಕ್ಕಂಥ ಎಲ್ಲ ಕ್ರಿಮಿನಾಶಕಗಳನ್ನು ಉಪಯೋಗಿಸೋದ್ರ ಜೊತೆಗೆ ಈ ಕ್ಷಾರೀಯ ವಸ್ತುಗಳು ಅಂತ ನಾವು ಕರಿತೀವಿ, ಸೋಡಿಯಂ ಕಾರ್ಬೋನೇಟು, ಸೋಡಾ, ಅಡಿಗೆ ಸೋಡಾ ಅಥವಾ ಬಟ್ಟೆ ಹಾಕ್ತಕ್ಕಂಥ ಸೋಡಾ, ಇವು ಅತಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ ಈ ರೋಗಾಣುವನ್ನು, ಅದು ವಿಷಾಣು ವೈರಾಣುವನ್ನು ನಿಷ್ಕ್ರಿಯಗೊಳಿಸೋದ್ರಲ್ಲಿ. ಸೊ ಇವುಗಳನ್ನ ನಾವು ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸಿದರೆ ಖಂಡಿತವಾಗಿ ಕಾಲುಬಾಯಿ ಜ್ವರದ ಒಂದು ನಿಯಂತ್ರಣವನ್ನು ನಾವು ಮಾಡೋದ್ರಲ್ಲಿ ತುಂಬ ಸಹಾಯಕವಾಗಿರುತ್ತದೆ.
ಈ ರೋಗೋದ್ರೇಕ ಉಂಟಾದ ಸಮಯದಲ್ಲಿ ಪಾಲಕರು ಅಥವಾ ಹೈನುಗಾರರು ಅನುಸರಿಸಬೇಕಾದಂತಹ ಕ್ರಮಗಳೇನು?
ಇಲ್ಲಿವರೆಗೆ ನಾವು ರೋಗೋದ್ರೇಕ ಉಂಟಾಗದೇ ಇರೋ ರೀತಿ, ಬರದೇ ಇರೋ ರೀತಿ ನಾವು ಏನ್ ಮಾಡಬೇಕು ಅಂತ ನಾವು ಹೇಳಿದ್ವಿ.
ತಿಳ್ಕೊಂಡ್ವಿ.
ಈಗ ರೋಗೋದ್ರೇಕ ಬಂದ್ಬಿಟ್ಟಿದೆ, ಈ ನಮ್ಮ ಹಳ್ಳಿಗೆ ಆಗಲಿ ನಮ್ಮ ಪ್ರದೇಶಕ್ಕೆ ಒಂದು ಯಾವುದೋ ಒಂದು ರೋಗದ ರೋಗೋದ್ರೇಕ ಆಗ್ಬಿಟ್ಟಿದೆ. ಈ ಸಂದರ್ಭದಲ್ಲಿ ನಾವು ಏನ್ ಮಾಡಬೇಕು ಅಂತಕ್ಕಂಥದ್ದು ರೈತರು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಒಂದು ಅಂಶ. ಮೊಟ್ಟ ಮೊದಲನೇದಾಗಿ ತಮ್ಮ ಕೊಟ್ಟಿಗೆಯಲ್ಲಿ ಒಂದು ಯಾವ ಒಂದಿಷ್ಟು ಪ್ರಾಣಿಗಳ ತೊಂದರೆಗೀಡಾಗಿದ್ದಾವೆ, ರೋಗ ಬಂದ್ಬಿಟ್ಟಿದೆ ಅಂತಂದ್ರೆ ರೋಗಗ್ರಸ್ತ ಪ್ರಾಣಿಗಳನ್ನ ಇತರೆ ಆರೋಗ್ಯವಂತ ರಾಸುಗಳಿಂದ ನಾವು ಫಸ್ಟ್ ಬೇರ್ಪಡಿಸಬೇಕಾಗುತ್ತೆ.
ಎರಡನೇ ಅಂಶ, ರೋಗ ಪೀಡಿತ ಪ್ರಾಣಿಗಳಿಗೆ ನೀಡ್ತಕ್ಕಂಥ ಆಹಾರನೇ ಇರ್ಬೋದು, ನೀರೇ ಇರ್ಬೋದು, ಎಲ್ಲದೂ ಸಹ ಪ್ರತ್ಯೇಕವಾಗಿಯೇ ಇರಬೇಕು.
ಹ್ಮ್. ಹ್ಮ್.
ಮೂರನೇ ಅಂಶ, ರೋಗ ಪೀಡಿತ ಪ್ರಾಣಿ ತಿಂದು ಉಳಿದ ಮೇವನ್ನು ನಾಶಪಡಿಸಬೇಕೇ ವಿನಃ ಬೇರೆ ಯಾವುದೇ ಪ್ರಾಣಿಗಳಿಗೆ ಹಾಕಬಾರ್ದು.
ಹಾಕ್ಬಾರ್ದು.
ಓಕೆ, ಯಾವುದೇ ಕಾರಣಕ್ಕೂ ನಾವು ಅದನ್ನು ರೈತರು ಗಮನಿಸಿರ್ಬೇಕು. ಯಾಕೆಂದರೆ ಉಳಿದಂಥ ಮೇವು ಕಮ್ಮಿ ಇದೆ ಅಂತ ಏನು ಮಾಡ್ತೀವಿ, ಎಲ್ಲ ಮೇವನ್ನು ಮಿಕ್ಸ್ ಮಾಡ್ತೀವಿ, ಎಲ್ಲ ಪ್ರಾಣಿಗಳಿಗೂ ಹಾಕ್ಬಿಡ್ತೀವಿ.
ಹ್ಮ್.
ಸೊ ಅದು ಮಾಡಬಾರ್ದು. ಸಾಧ್ಯವಾದರೆ ರೋಗಪೀಡಿತ ರಾಸುಗಳನ್ನು ಆರೈಕೆ ಮಾಡಲಿಕ್ಕೆ ಒಬ್ಬ ಬೇರೆ ಒಬ್ಬ ವ್ಯಕ್ತಿಯನ್ನೇ ನೇಮಿಸ್ತಕ್ಕಂಥದ್ದು ಬಹಳ ಮುಖ್ಯ.
ಹ್ಮ್ ಹ್ಮ್.
ಯಾಕೆಂದರೆ ಆದಷ್ಟು ರೈತರು ಅದ್ರ ಬಗ್ಗೆ ಹೆಚ್ಚಿನ ಗಮನಿಸಬೇಕಾಗುತ್ತೆ.
ಹ್ಮ್.
ರೋಗಪೀಡಿತ ರಾಸುಗಳ ಚಿಕಿತ್ಸೆಯನ್ನು ಶೀಘ್ರವಾಗಿ ನಾವು ಮಾಡಿಸ್ಬೇಕಾಗತ್ತೆ.
ಹ್ಮ್.
ಪಶುವೈದ್ಯರಿಂದಲೇ ಮಾಡಿಸ್ತಕ್ಕಂಥದ್ದು ಬಹಳ ಮುಖ್ಯ.
ಹ್ಮ್.
ಕೊಟ್ಟಿಗೆಗಳಿಗೆ ಸಂದರ್ಶಕರ ಭೇಟಿಯನ್ನು ಮೊದಲೇ ಹೇಳ್ದಂಗೆ ಆದಷ್ಟು ನಿಯಂತ್ರಣ ಮಾಡೋದಕ್ಕಿಂತ ಮುಖ್ಯವಾಗಿ ನಿರ್ಬಂಧ ನಿರ್ಬಂಧ ಮಾಡ್ತಕ್ಕಂಥದ್ದೇ ಬಹಳ ಮುಖ್ಯ ನಾನು ಹೇಳ್ತೀನಿ.
ಹಾಂ, ನಿಯಂತ್ರಣ ಮಾಡಬೇಕು, ನಿರ್ಬಂಧ ನಿರ್ಬಂಧ ಮಾಡಬೇಕು. ಹಾಂ.
ಯಾವುದೇ ಕಾರಣಕ್ಕೂ ರೋಗಪೀಡಿತ ರಾಸು ಅಥವಾ ಜೊತೆಗಿನ ರಾಸುಗಳನ್ನು ಗ್ರಾಮದ ಇತರೆ ರಾಸುಗಳೊಂದಿಗೆ ಬೆರೆಯೋದನ್ನು ನಾವು ತಪ್ಪಿಸ್ಬೇಕು. ನಾವು ಹಳ್ಳಿಗಳಲ್ಲಿ ನೋಡಿದ್ದೀವಿ, ಬೆಳಗ್ಗೆ ಮುಂಚೆ ಒಟ್ಟಿಗೆ ಎಲ್ಲ ರಾಸುಗಳು ಮೇಯ್ಲಿಕ್ಕೆ ಹೋಗ್ತದೆ, ಸಂಜೆ ಒಟ್ಟಿಗೆ ಮೇಯ್ಕೊಂಡ್ಬಿಟ್ಟು ಮನೆಗೆ ಬರ್ತದೆ.
ಹ್ಮ್ ಹ್ಮ್. ಹೌದು. ಹ್ಮ್.
ಸೊ ಈ ರೋಗೋದ್ರೇಕ ಸಂದರ್ಭದಲ್ಲಿ ಇದನ್ನು ಸ್ವಲ್ಪ ನಾವು ನಿಯಂತ್ರಣ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ.
ಹ್ಮ್.
ಆದಷ್ಟು ರೋಗಪೀಡಿತ ರಾಸುಗಳನ್ನು ಯಾವುದೇ ಕಾರಣಕ್ಕೂ ಬೆರೀಲಿಕ್ಕೆ ಬಿಡಬಾರ್ದು.
ಹ್ಮ್ ಹ್ಮ್.
ಇದರಿಂದ ರೋಗ ಇನ್ನು ಉಲ್ಬಣತೆ ಜಾಸ್ತಿ ಆಗ್ತಾನೆ ಹೋಗ್ತದೆ.
ಹ್ಮ್.
ಸೋಂಕು ಪೀಡಿತ ರಾಸುವನ್ನು ಯಾವುದೇ ಕಾರಣಕ್ಕೂ ಮಾರಾಟ ಮಾಡಬಾರ್ದು.
ಹ್ಮ್.
ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಸುತ್ತಮುತ್ತ ಇರ್ತಕ್ಕಂಥ ಪ್ರಾಣಿಗಳನ್ನು ಸಹ ನಾವು ಮಾರಾಟ ಮಾಡ್ಕೋಬಾರ್ದು.
ಹ್ಮ್.
ಯಾಕೆ ಅಂತಂದರೆ ನಾನು ಮೊದಲೇ ಹೇಳಿದೆ, ಇನ್ಕ್ಯುಬೇಟರಿ ಕ್ಯಾರಿಯರ್ಸ್ಗಳನ್ನು, ಇನ್ಕ್ಯುಬೇಟರಿ ವಾಹಕಗಳು ಅಂತ ಅಂತ ಹೇಳಿದ್ವಿ.
ಹ್ಮ್.
ಯಾಕೆಂದರೆ ಒಂದು ಪ್ರಾಣಿಗೆ ರೋಗ ಬಂದಿದೆ ನಮ್ಮ ಕೊಟ್ಟಿಗೆಯಲ್ಲಿ ಅಂತಂದರೆ ಮತ್ತೊಂದು ಪ್ರಾಣಿಗೆ ರೋಗಾಣು ಒಳಗಡೆ ಹೋಗಿರ್ಬೋದು, ಆದರೆ ಪ್ರಾಣಿ ಲಕ್ಷಣ ತೋರಿಸ್ತಾ ಇರ್ಬೋದು.
ಹ್ಮ್. ತೋರಿಸ್ತಾ ಇರ್ಬೋದು.
ಆ ಸಂದರ್ಭದಲ್ಲಿ ನಮ್ಮ ಪಶುಪಾಲಕರು ಏನು ಮಾಡ್ತಾರಪ್ಪ ಅಂತಂದರೆ, ಬೇಡಪ್ಪ ಪಶುಪಾಲನೆ ಸಾಕಾಗ್ಬಿಡ್ತು ನನಗೆ, ಈ ರೋಗೋದ್ರೇಕದಿಂದ ನಮ್ಮ ಬಾಳೆ ತುಂಬ ನಷ್ಟ ಅನುಭವಿಸ್ಬಿಟ್ಟೆ ಅಂತ ಏನು ಮಾಡ್ತಾರೆ, ಕೆಲವೊಂದು ಆರೋಗ್ಯವಂತ ರಾಸುಗಳನ್ನ ಸಹ ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ, ನಷ್ಟ ಅನುಭವಿಸ್ಲಿಕ್ಕೆ ಇಷ್ಟಪಡೋದಿಲ್ಲ.
ಹ್ಮ್.
ಸೊ ಈ ಸಂದರ್ಭದಲ್ಲಿ ದಯವಿಟ್ಟು ಪಶುಪಾಲಕರು ಯಾವುದೇ ಕಾರಣಕ್ಕೂ ಪ್ರಾಣಿಗಳನ್ನ ಮಾರಾಟ ಮಾಡೋದನ್ನು ನಿಷೇಧ ಮಾಡ್ಕೋಬೇಕು.
ಹ್ಮ್.
ಫಾರ್ಮ್ನಲ್ಲಿ ಕೆಲಸ ಮಾಡಲು ನಾವು ಬೇರೆ ಬಟ್ಟೆಗಳನ್ನೇ ಉಪಯೋಗಿಸ್ಬೇಕು. ಆ ಸಂದರ್ಭದಲ್ಲಿ ಫಾರ್ಮ್ನಲ್ಲಿ ಉಪಯೋಗಿಸ್ತಕ್ಕಂಥ ಬಟ್ಟೆನೇ ಇರ್ಬೋದು, ನಾವು ಹೊರಗಡೆ ಉಪಯೋಗಿಸ್ತಕ್ಕಂಥ ಬಟ್ಟೆ ಎರಡೂ ಸಹ ಬೇರೆ ಬೇರೆಯೇ ಆಗಿರಬೇಕು.
ಹಾಂ ಹಾಂ. ಹ್ಮ್.
ಯಾವುದೇ ಕಾರಣಕ್ಕೂ ಒಂದೇ ಬಟ್ಟೆ ಆಗಿರ್ಬಾರ್ದು. ಅವುಗಳ ಜೊತೆಗೆ ನಮ್ಮ ಗ್ರಾಮಸ್ಥರು ಮಾಡಬೇಕಾಗಿರ್ತಕ್ಕಂಥ ಅತಿ ಮುಖ್ಯ ಕರ್ತವ್ಯ ಏನಪ್ಪ ಅಂದರೆ, ಸ್ಥಳೀಯ ಪಶುವೈದ್ಯರ ಸಂಪರ್ಕದಿಂದ ಗ್ರಾಮದ ಇತರೆ ರೈತರಿಗೆ ಮಾರ್ಗದರ್ಶನ ನೀಡ್ತಕ್ಕಂಥದ್ದು ಬಹಳ ಮುಖ್ಯ.
ಹ್ಮ್ ಹ್ಮ್.
ಕೆಲವೊಮ್ಮೆ ಡಂಗೂರ ಸಾರಿಸ್ತಾ ಇದ್ರು ಹಳ್ಳಿಗಳಲ್ಲಿ, ಇಂಥ ರೋಗ ಬಂದಿದೆ, ಸ್ವಲ್ಪ ಎಚ್ಚರದಿಂದ ಇರಿ ರೈತರೇ, ಹಾಂ ಈ ಥರದ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ಬಿಟ್ಟು ಗ್ರಾಮದ ಜನಗಳಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕರ್ತವ್ಯನ ಕೈಗೊಳ್ಳಬೇಕಾಗ್ತದೆ.
ಹೌದು. ಇರಿ. ಹ್ಮ್. ಹ್ಮ್ ಹ್ಮ್.
ಮತ್ತೊಂದು ವಿಷಯ ಅಂತಂದರೆ, ನಮ್ಮ ಗ್ರಾಮದಲ್ಲಿ ರೋಗ ಬಂದಿದೆ, ಸುತ್ತಮುತ್ತಲಿನ ಗ್ರಾಮದಲ್ಲಿ ರೋಗ ಇಲ್ಲ ಅಂತಂದರೆ, ಸೊ ಆ ಎಲ್ಲ ಸುತ್ತಮುತ್ತಲಿನ ಗ್ರಾಮಗಳಲ್ಲೂ ಸಹ ಎಲ್ಲ ಪ್ರಾಣಿಗಳಿಗೂ ಲಸಿಕೆಗಳನ್ನು ಹಾಕ್ಸ್ತಕ್ಕಂಥದ್ದು ಬಹಳ ಮುಖ್ಯ.
ಹ್ಮ್ ಹ್ಮ್.
ಉದಾಹರಣೆ, ಕಾಲುಬಾಯಿ ರೋಗ ಯಾವುದೋ ಒಂದು ಹಳ್ಳಿ ಬಂದಿದೆ ಅಂದರೆ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಆರೋಗ್ಯವಂತ ರಾಸುಗಳಿಗೆ ಖಂಡಿತವಾಗಿ ನಾವು ಆ ಲಸಿಕೆಯನ್ನು ನಾವು ಹಾಕಿಸ್ಲೇಬೇಕು. ಇದು ಖಂಡಿತವಾಗಿ ಪಶುಪಾಲನೆ ಇಲಾಖೆ ಮಾಡ್ತಾರೆ.
ಹ್ಮ್.
ಸೊ ರೈತರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಕೊಂಡ್ಬಿಟ್ಟು ತಮ್ಮ ರಾಸುಗಳಿಗೆ ಲಸಿಕೆಯನ್ನು ಹಾಕಿಸ್ಕೋಬೇಕಾಗ್ತದೆ.
ಹ್ಮ್.
ಇದು ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶ.
ಹ್ಮ್.
ಇನ್ನು ಈ ರೋಗೋದ್ರೇಕ ಉಂಟಾದಂತಹ ಸಂದರ್ಭಗಳಲ್ಲಿ ಸರ್ಕಾರ ಕೆಲವು ತನಿಖಾ ತಂಡಗಳನ್ನು ರಚನೆ ಮಾಡುತ್ತೆ.
ಖಂಡಿತ ಹೌದು.
ಈ ತನಿಖಾ ತಂಡ ಅಂತ ಅಂದ್ರೆ ಏನು?
ಈ ರೋಗೋದ್ರೇಕ ಸಂದರ್ಭದಲ್ಲಿ ಪಶುಪಾಲಕರಿಗೆ ಆಗ್ತಕ್ಕಂಥ ನಷ್ಟವನ್ನು ಕಡಿಮೆ ಮಾಡಲಿಕ್ಕೋಸ್ಕರ, ಈ ರೋಗೋದ್ರೇಕಕ್ಕೆ ಕಾರಣವನ್ನು ಹುಡುಕ್ಲಿಕ್ಕೋಸ್ಕರ ಸರ್ಕಾರದ ವತಿಯಿಂದ, ಇಲಾಖೆಯ ವತಿಯಿಂದ ಒಂದು ತನಿಖಾ ತಂಡವನ್ನು ನೇಮಿಸ್ತಾರೆ.
ಹ್ಮ್ ಹ್ಮ್
ಈ ರೀತಿ ರೋಗೋದ್ರೇಕ ಉಂಟಾದ ಸಂದರ್ಭದಲ್ಲಿ ಒಂದು ತನಿಖಾ ತಂಡ ಬರುತ್ತೆ ತಮ್ಮ ಹಳ್ಳಿಗಳಿಗೆ.
ಹಾ ಹ್ಮ್ ಹ್ಮ್
ಈ ತನಿಖಾ ತಂಡದಲ್ಲಿ ಪಶುವೈದ್ಯಾಧಿಕಾರಿಗಳಿರ್ತಾರೆ, ಪಶುವೈದ್ಯಕೀಯ ಕಾಲೇಜಿನ ಪ್ರಾಧ್ಯಾಪಕರು ಇರ್ತಾರೆ, ಹಾಗೂ ಕೆಲವೊಂದು ಪಶುವೈದ್ಯಕೀಯ ಪ್ರಯೋಗಶಾಲೆಗಳ ವಿಜ್ಞಾನಿಗಳು ಸಹ ಇರ್ತಾರೆ.
ಹ್ಮ್ ಹ್ಮ್
ಇವರ ಮುಖ್ಯ ಉದ್ದೇಶ ಏನಾಗಿರುತ್ತಪ್ಪ ಅಂತಂದರೆ, ಈ ರೋಗೋದ್ರೇಕ ಉಂಟಾಗಲಿಕ್ಕೆ ಕಾರಣ ಏನು ಅಂತಕ್ಕಂಥದ್ದು ಕಂಡುಹಿಡಿಯೋದಾಗಿರ್ತಕ್ಕಂಥದ್ದು.
ಕಂಡುಹಿಡಿಯುವಂಥದ್ದು.
ಓಕೆ, ಇದು ಯಾವ ರೋಗದ ರೋಗೋದ್ರೇಕ ಅಂತಕ್ಕಂಥ ಮೊದಲು ನೋಡ್ತಾರೆ.
ಹ್ಮ್
ಯಾವ ರೀತಿ ತಮ್ಮ ಹಳ್ಳಿಗೆ ಬಂತು, ಅದಕ್ಕೆ ಕಾರಣಗಳೇನು, ಎಷ್ಟು ಪ್ರಾಣಿಗಳು ಸತ್ತು ಹೋಗಿದ್ದಾವೆ, ಎಷ್ಟು ಪ್ರಾಣಿಗಳು ರೋಗದಿಂದ ನರಳುತ್ತಾ ಇದ್ದಾವೆ, ಇದನ್ನು ಸಂಪೂರ್ಣವಾಗಿ ತನಿಖೆಯನ್ನು ಮಾಡಿಬಿಟ್ಟು ಇದಕ್ಕೆ ನಿಯಂತ್ರಣವನ್ನು ನಾವು ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಕಂಡುಹಿಡಿತಕ್ಕಂಥದ್ದೇ ಒಂದು ಈ ತನಿಖಾ ತಂಡದ ಮೂಲ ಉದ್ದೇಶವಾಗಿರುತ್ತೆ.
ಹ್ಮ್ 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 ಹಾಂ
ಹಾಗೂ ರೈತರಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಸಹ ನಾವು ಕೊಡ್ತಾರೆ, ಏನಾಗುತ್ತೆ, ಏನು ಮಾಡಬೇಕು ನೀವು ಅಂತಕ್ಕಂಥದ್ದನ್ನ ವಿಷಯ ತಿಳಿಸ್ತಕ್ಕಂಥದ್ದು ಈ ತಂಡದ ಒಂದು ಮೂಲ ಉದ್ದೇಶ ಆಗಿದೆ.
ಹ್ಮ್ ಉದ್ದೇಶ ಆಗಿರುತ್ತೆ.
ಹೌದು.
ಈ ರೋಗೋದ್ರೇಕ ತನಿಖಾ ತಂಡಗಳು ಬಂದಂಥ ಸಂದರ್ಭದಲ್ಲಿ ಪಶುಪಾಲಕರು ಹೇಗೆ ಸ್ಪಂದಿಸಬೇಕು ಅವ್ರಿಗೆ?
ಹೌದು. ಮೊದಲನೇದಾಗಿ ಈ ತನಿಖಾ ತಂಡವು ಕೇಳುವ ಎಲ್ಲ ವಿಷಯಗಳನ್ನು ಸರಿಯಾಗಿ ಮಾಹಿತಿಯನ್ನು ಒದಗಿಸ್ತಕ್ಕಂಥದ್ದು ಬಹಳ ಮುಖ್ಯ.
ಹ್ಮ್
ತಮ್ಮ ಕೊಟ್ಟಿಗೆಗೆ ಬಂದರು ಅಂತಂದರೆ ಎಷ್ಟು ಪ್ರಾಣಿಗಳಿಗೆ ರೋಗ ಆಗಿದೆ, ಎಷ್ಟು ಪ್ರಾಣಿಗಳು ಸತ್ತೋಗಿದ್ದಾವೆ, ಯಾವಾಗ ರೋಗ ಉಲ್ಬಣವಾಯಿತು, ಇದನ್ನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ.
ಹ್ಮ್
ಕೆಲವೊಂದು ರೈತರು ಏನು ಮಾಡ್ತಾರೆ, ಪಾಪ ಗೊತ್ತಿಲ್ಲದೇ ಪ್ರಾಣಿ ಎಷ್ಟು ಸತ್ತೋಗಿರ್ತಕ್ಕಂಥ ಸರಿ ಹೇಳೋದು, ಏನೋ ಬಾಯಿಗೆ ಒಂದು ಸಂಬಂಧಪಟ್ಟಿದ್ದ ಒಂದು ಎರಡು ಮೂರು ಹೇಳ್ಬಿಡ್ತಾರೆ.
ಹ್ಮ್
ಇದು ರೋಗದ ನಿಖರತೆಯನ್ನು ನಾವು ಗುರುತಿಸಲಿಕ್ಕೆ ತುಂಬ ಕಷ್ಟ ಆಗುತ್ತೆ.
ಹ್ಮ್
ಎಷ್ಟು ಪ್ರಾಣಿ ಸತ್ತೋಗಿದೆ ಅಷ್ಟು ಪ್ರಾಣಿ ಕರೆಕ್ಟಾಗಿ ಹೇಳಬೇಕಾಗುತ್ತೆ, ಎಷ್ಟು ಪ್ರಾಣಿಗೆ ತೊಂದರೆ ಆಗಿದೆ ಅಷ್ಟು ಪ್ರಾಣಿ ಕರೆಕ್ಟಾಗಿ ಹೇಳಬೇಕಾಗ್ತದೆ.
ಹ್ಮ್ ಹ್ಮ್
ಇದು ಒಂದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಷಯ. ಎರಡನೇ ಅಂಶ, ತನಿಖಾ ತಂಡದ ಕೆಲವೊಂದು ಮಾದರಿಗಳನ್ನ ಪ್ರಾಣಿಗಳನ್ನ ತಗೊತಾರೆ.
ಹ್ಮ್
ರಕ್ತದ ಮಾದರಿ ಇರ್ಬೋದು, ಅಥವಾ ಗಂಜಲದ ಮಾದರಿ ಇರ್ಬೋದು, ಸಗಣಿ ಮಾದರಿಗಳನ್ನ ಇರ್ಬೋದು.
ಹ್ಮ್
ಸೊ ಈ ಮಾದರಿಗಳನ್ನು ತಗೊಳ್ಳೋದಕ್ಕೆ ಹೆಚ್ಚಿನ ಒಂದು ಸಹಕಾರವನ್ನು ನೀಡಬೇಕಾಗುತ್ತೆ.
ಹ್ಮ್ ಹ್ಮ್ ಹೀಗೆ ಸ್ಪಂದಿಸುವ ಮೂಲಕ ಅವರಿಗೆ ನಾವು ಸಹಕಾರವನ್ನು ನೀಡಬೇಕಾಗತ್ತೆ.
ಹೌದು.
ಅಂತಿಮವಾಗಿ ರೋಗೋದ್ರೇಕದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ರೋಗೋದ್ರೇಕ ಬಗ್ಗೆ ಒಂದೆರಡು ಮಾತು ಕಡೆಯದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ರೋಗದ ರೋಗೋದ್ರೇಕ ವಿಷಯದಲ್ಲಿ ರೈತರು ದಿಗಿಲುಗೊಳ್ಳಬಾರ್ದು.
ಹ್ಮ್
ಮುಂದೆ ನಾವು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಪಶುವೈದ್ಯರನ್ನ ಸಂಪರ್ಕಿಸಿಬಿಟ್ಟು ಕ್ರಮಗಳನ್ನ ಕೈಗೊಳ್ಳಬೇಕಾಗ್ತದೆ.
ಹ್ಮ್
ಆದಷ್ಟು ನಾವು ವೈಜ್ಞಾನಿಕ ರೀತಿಯಲ್ಲಿ ಪಶುಪಾಲನೆಯನ್ನು ಮಾಡಬೇಕಾಗುತ್ತೆ. ಮೂಢನಂಬಿಕೆಗಳಿಗೆ ಹೆಚ್ಚಿನ ನಾವು ಒತ್ತು ಕೊಡಬಾರ್ದು. ಯಾಕೆಂದರೆ ಕೆಲವೊಂದು ಸಲ ನೋಡಿದ್ದೀವಿ, ಏನೋ ಒಂದು ರೋಗೋದ್ರೇಕ ಆಯ್ತಂದರೆ ಏನೋ ಒಂದು ಬೇರೆ ಮೂಢನಂಬಿಕೆಗೆ ಒಳಗಾಗ್ಬಿಡ್ತಾರೆ.
ಹ್ಮ್
ಸೊ ಇದಕ್ಕೆ ಮೂಢನಂಬಿಕೆಗಳಿಗೆ ನಾವು ಹೆಚ್ಚಿನ ಇದು ಮಾಡಬಾರ್ದು.
ಹ್ಮ್
ವೈಜ್ಞಾನಿಕ ರೀತಿಯಲ್ಲೇ ನಾವು ಪಶುಪಾಲನೆ ಮಾಡಬೇಕು. ಪಶುವೈದ್ಯರ ಸಹಾಯವನ್ನು ಆದಷ್ಟು ನಾವು ಪಡೀಲೇಬೇಕಾಗ್ತದೆ.
ಹ್ಮ್
ಮೊದಲು ಹೇಳಿದಕ್ಕಂಥ ಎಲ್ಲ ಕ್ರಮಗಳನ್ನ ನಾವು ಅನುಸರಿಸ್ಬಿಟ್ಟು ಖಂಡಿತ ನಾವು ರೋಗೋದ್ರೇಕವನ್ನು ನಿಯಂತ್ರಣ ನಾವು ಗೊಳಿಸ್ಬೋದು.
ಹಾಂ ಹಾಂ ರೋಗೋದ್ರೇಕಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ನನ್ನ ಮೊಬೈಲ್ ಸಂಖ್ಯೆ ಇದೆ ಒಂಬತ್ತು ನಾಲ್ಕು ಎಂಟು ಒಂದು ಆರು ಎರಡು ಎರಡು ಒಂದು ಮೂರು ನಾಲ್ಕು ಈ ಸಂಖ್ಯೆಯನ್ನು ಸಂಪರ್ಕಿಸ್ಬೋದು.
ಹ್ಮ್.
ಅಥವಾ ಪಶುವೈದ್ಯಕೀಯ ಕಾಲೇಜಿಗೆ ಬಂದರೂ ಸಹ ನಮ್ಮ ಹೆಸರನ್ನು ಹೇಳಿದರೂ ಸಹ ರೈತರನ್ನು ನಾವು ಭೇಟಿ ಮಾಡಿ ವಿಷಯ ತಿಳಿಸ್ತೇವೆ.
ಹ್ಮ್. ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
ಒಂಬತ್ತು ನಾಲ್ಕು ಎಂಟು ಒಂದು ಆರು ಎರಡು ಎರಡು ಒಂದು ಮೂರು ನಾಲ್ಕು.
ಧನ್ಯವಾದಗಳು ಡಾಕ್ಟರ್ ಎಸ್ ಪಿ ಸತೀಶ್ ಅವರೇ. ಇವತ್ತಿನ ಕಾರ್ಯಕ್ರಮದಲ್ಲಿ ರೋಗೋದ್ರೇಕಕ್ಕೆ ಸಂಬಂಧಿಸಿದಂತೆ ಪಶುಪಾಲಕರು ಅನುಸರಿಸಬೇಕಾದ ಕ್ರಮಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಜಾನುವಾರುಗಳಲ್ಲಿ ರೋಗೋದ್ರೇಕದ ಸಂದರ್ಭಗಳಲ್ಲಿ ರೈತರು ಅನುಸರಿಸಬೇಕಾದ ಕ್ರಮಗಳ ಕುರಿತಂತೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಸ್ ಪಿ ಸತೀಶ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.